Akashvani Mangalore. Udalda patera ಬಿನ್ನೆರೆನೊಟ್ಟುಗು ಪಾತೆರ ಕತೆ. ಇನಿತ್ತ ಎಗ್ಗೆಡ್ ತನ್ನ ಜೀವನಾನುಭವನು ಪಟ್ಟೊನ್ನ ಬಿನ್ನೆರ್ನಕುಲು ವಿಶಿಷ್ಟ ಸಾಧಕ ತಗೆತಂಗಡಿ ಜೋಡಿ ಗಣೇಶ್ ಬೊಕ್ಕ suma panjimar ಮೊಕುಲು. ಬಲೆ ಬಿನ್ನೆರ್ನಕ್ಲೆನ ಪಾತೆರಗು ಕೆಬಿಯಾಕ.
ಆತ್ಮೀಯ ಶ್ರೋತೃಲೆಗ್ ನಮಸ್ತೆ. ಇನ್ನಿ ನಮ್ಮೊಟ್ಟುಗುಲ್ಲೆರು ಪಂಜಿಮಾರದ ಸುಮಾ ಪನ್ಪುನಾರು. ಮೆರೆನ ಪುದರ್ ಕೆಲವುದಕ್ಲೆ ಗೊತ್ತುಪ್ಪು. ಅವಲ ಸೋಷಿಯಲ್ ಮೀಡಿಯಾಡ್ ಇತ್ತು ನಕಲು ಮೆರೆನ ಪುದರನು ಕೇಂದುಪ್ಪುವರು. ಮೆರೆನ ವಿಶೇಷತೆ ದಾದ ಪಂಡ ಸಾಮಾನ್ಯವಾದ ಸರಿಯಾದ ಇಪ್ಪು ನಕಲೆ ಬಂಗ ಆಪುಜಿ ಪನ್ಪಿನ ಕಾಲಘಟ್ಟಡು ತನ್ನ ದೈಹಿಕ ನ್ಯೂನ್ಯತೆಲೆನು ಮೀರ್ದು ಮೀರು ಸಾಧನೆ ಮಲ್ತದು ಉಂತುದೇರು. ಇಲ್ಲಡೆ ಕುಲೊಂದು ಕ್ರಾಫ್ಟ್ ವರ್ಕ್ ಮಲ್ತದು ಅವೇನು ಸೋಷಿಯಲ್ ಮೀಡಿಯಾಡ್ ಪಾಡುನಾದುಪ್ಪು ಇಜಿಂಡ ಅರೆನನೇ ಸ್ವಂತ ಯೂಟ್ಯೂಬ್ ಚಾನೆಲ್ ಸುರು ಮಲ್ತೊಂದು ಅರೆನ ಬೇಲೆನಾರು ಮಲ್ತೊಂದುಲ್ಲೇರು. ಅಂಚಿನ suma panjimar ಮೆರೆನು ನಮ್ಮ ಇನಿ ಪಾತಿರ್ಪಾಗ ಶ್ರೋತೃಲೆ. ನಮಸ್ತೆ ಸುಮಾ.
ನಮಸ್ತೆ ಮೇಡಮ್.
ಪನ್ಲೆ ಇರು ಮೂಲತಃ ಮುಲ್ಪದಾರೆನ ಒಲ್ಪ ಪುಟ್ಟುದಿನಿ ಬೊಕ್ಕ ಇರು ಶಾಲೆ ಪೂರ ಒಲ್ಪ ಪೋತರು ಪನ್ಲೆ ಅವೇನ್.
ಪಂಜಿಮಾರಡೆ ಪುಟ್ಟಿದ್ದೀನಿ. ಶಾಲೆಲ ಮುಲ್ಪ ಕೋಡುಶ್ರೀ ದುರ್ಗಾಂಬಿಕೆ ಹಿರಿಯ ಪ್ರಾಥಮಿಕ ಶಾಲೆ ಆಜಿನ ಮುಟ್ಟ ಕಳ್ದೆ. ಬೊಕ್ಕ ಎಂಕ್ ಹುಷಾರ್ದ ಅಂತ ಆಪರೇಷನ್ ಮಾತ ಅಂಡು ಅಂಚ ದುಂಬು ಕಂಟಿನ್ಯೂ ಮನ್ಪರೆಗಾಯ್ಜಿ ಅಂಚ ಇಲ್ಲಡೆ ಉಳ್ಳೆ.
ಇತ್ತೆ ಹುಷಾರಿದಂತೆ ಆಪರೇಷನ್ ಪೂರ ಆಂಡ್ ಪಂಡರು ಪನ್ಲೆ ದಾದಾದಿತ್ತಂಡಿ ಇರೆಗ್ ದಾದಾ ಇರೆಗ್ ಸರ್ಜರಿ ಆಯಿನೆ?
ಎಂಕ್ ಪಂಡ ಪುಟ್ಟನಗಣೆ ಕಾಯಿಲೆ ಒಂದು ಆಸ್ಟ್ರೋಜೆನಿಸಿಸ್ ಇಂಪರ್ಫೆಕ್ಟ್ ಅಂದು ಪಂಡ ಒಂದು ಎಲುಬು ಪೂರ ಮುರಿದು ಎಂಕಲ್ನ ಗ್ಲಾಸ್ ಬೋನ್ ಲೆಕ್ಕ ಒಂಚೂರು ತಾಗಂಡಲ ಜಾರ್ದು ಬೂರ್ಂಡಲ ಬೇನೆ ಆಪುಂಡು. ಅಂಚ ಆಪರೇಷನ್ ಆದ ಸ್ಟೀಲ್ ರಾಡ್ ಮಾತ ದೀತೆರ್ ಕೈಟು ಕಾರ್ಡು ಪಂಡ ರಡ್ಡ್ ಕೈಲ ರಡ್ಡ್ ಕಾರ್ಲ ಆತುಂಡು. ಆಲ್ಮೋಸ್ಟ್ ಎಡ್ಮ ಸರ್ತಿ ಆತುಂಡು ಆಪರೇಷನ್.
ಇರೆಗಿತ್ತೆ ಸಪೋರ್ಟ್ ಆದ್ ಇಜಿಂಡ ಇರೆಗೊಂಜಿ ಬೆರಿತಂಗಾದ್ ಉಂತುದು ಧೈರ್ಯ ದಿಂಜಾಯಿನಕ್ಲು ಪಂದಿಪ್ಪೇರು ಅಂಚ ಪಂಡ ಇರು ಏರೆನ್ ನೆನೆತುನುವರು?
ಇಲ್ಲದಾಗ್ಲೆ ಅಮ್ಮ ಮತ್ತು ಮಸ್ತ್ ಹೆಲ್ಪ್ ಬಂದೆರ್. ಅದಾಗ ಬ್ಯಾಂಡೇಜ್ ಮಾತ ಒಪ್ಪಣಗ ಏನಂಡ್ ದೆತ್ತೊಂಬರ್ಪಿನಿ ಒಂತೆ ಕುಳ್ಳವನು ಮಾತ ಬೊಕ ಅಣ್ಣನಗಳು ಮಾತೆಲ್ಲ ಹೆಲ್ಪ್ ಮಂದೆರ್ ಎಂಕಾದಾಗ ಲಕದ ಕುಳ್ಳಾರಿಗೆ ಮಾತ.
ಹ್ಮ್ ಇತ್ತೆ ಈರು ಮುಖ್ಯವಾದ ಗುರುತಿಸವನ್ನ ಪಂಡ ಕಸೂತಿ ಕ್ಷೇತ್ರಡ್ ಆರೋಗ್ಯವಾದ ಅಂಚಿಚಿ ಪೋಪುನಕ್ಲೆ ಈ ಕಸೂತಿ ಬೇಲೆ ಪಂಡ ಮಸ್ತ್ ಸೂಕ್ಷ್ಮವಾಯಿನ ಬೇಲೆ ಅವೇನ್ ಮಲ್ಪೆರ ಆತೆ ಒಂಜಿ ಏಕಾಗ್ರತೆ ಬೋರ್ಡ್ ಆಪುಂಡು ಪೂರ. ಅನಾರೋಗ್ಯ ಪರಿಸ್ಥಿತಿ ಇಡ್ಲ ಈರ್ ಎಂಚ ಐಕೊಂಜಿ ಏಕಾಗ್ರತೆ ಕೊರ್ಪರು ಇಜಿಂಡ ಎಂಚ ಅವೇನ ಸೂಕ್ಷ್ಮವಾದ ಮಲ್ಪರು?
ಯಾನು ಪಂಡ ಇಲ್ಲಡ್ ಕುಲಿ ಬೊಕ ಎಂಕ್ ಮಸ್ತ್ ಬೋರ್ ಆವೊಂದಿತ್ತುಂಡು. ಬೊಕ ಅಣ್ಣೆಲ್ಲ ಅದಗನೆ ಡ್ರಾಯಿಂಗ್ ಮಾತ ಸ್ಟಾರ್ಟ್ ಮಂತೆರ್. ಅರೆಗ್ ಸನ್ಮಾನ ಮಾತ ಆವರೆ ಸ್ಟಾರ್ಟ್ ಆಂಡತೆ. ಅದಗ ಎಂಕ್ಲೆ ಇಂಟ್ರೆಸ್ಟ್ ಬತ್ತುಂಡು ಯಾನ್ಲ ದಾದನ್ಲ ಮನ್ಪುಗ ಅಂದು. ಅವೆಡ್ ದುಂಬು ಕಾರ್ಟೂನ್ ಮಾತ ಮನ್ಪೊಂದಿತ್ತೆ. ಅವತ್ ಲಾಯ್ಕ್ ಬರ ತೋಜೊಂದಿತ್ತಿಜಿ ಅಣ್ಣ ಕಂಪೇರ್ ಅಂತ. ಅಂಚ ಯಾನ್ ಯಾನ್ಲ ದಾದನ್ಲ ಅಣ್ಣ ಲೆಕ್ಕ ಡಿಫ್ರೆಂಟ್ ಆದ್ ಮನ್ಪೊಡು ಅಂದೇನುಂಡೆ. ಇಂಚನೆ ಯೂಟ್ಯೂಬ್ ಮಾತ ಸರ್ಚ್ ಮನ್ಪನಗ ಪೇಪರ್ ಆರ್ಟ್ ಅಂಚ ಮಾತ ತೋಜುಂಡು. ಅವು ವಿಡಿಯೋ ತೂದು ತೂದು ಲಿಂಕ್ ಬೇತೆ ಬೇತೆ ಓಪನ್ ಮನ್ಪನಗ ಪೇಪರ್ ಕ್ವಿಲ್ಲಿಂಗ್ ಆರ್ಟ್ ಅಂದ್ ಮಾತ ತೂಯೆ. ಅದಗ ಎಂಕ್ಲ ಆಸೆ ಆಂಡ್ ಅವು ಮಾತ ತೂದು ತ್ರೀ ಡಿ ಗೊಂಬೆ ಮಾತ. ಅಂಚ ಯಾನ್ಲ ಸ್ಟಾರ್ಟ್ ಮನ್ಪುಲಿ ಅಂದ್ ಇಲ್ಲದಗಲೆಡ ಮಾತ ಕೇಂಡ. ಐಕ ಅವು ಮನ್ಪರೆ ಪಂಡೆರು. ಅಂಚ ಯಾನ್ ಫಸ್ಟ್ ಬೇಸಿಕ್ ಕಿಟ್ ಮತ್ತ ಆನ್ಲೈನ್ ಮಾತ ಪರ್ಚೇಸ್ ಮಂತುದು ಬೇಸಿಕ್ ಶೇಪ್ ಮಾತ ಮಂತ್ ಮಂತ್ ಸ್ಟಾರ್ಟ್ ಮಂತಿನಿ. ಅವು ಅಂಚ ತ್ರೀ ಡಿ ಗೊಂಬೆ ಮಾತ ಮಲ್ಪರೆ ಕಲ್ತೆ.
ಈ ರೀತಿ ಫಸ್ಟ್ ಮಲ್ತನ ಕ್ರಾಫ್ಟ್ ಅವು ಒವು ಬೊಕ್ಕ ಅವೆ ನೀರು ಮಲ್ಪೆರೆ ಇರೆಗ್ ಏತ್ ಸಮಯ ಅಂಡ್ ಅವೇನು ಮಲ್ತಿ ಬೊಕ್ಕ ಅವೇನ್ ತೂದು ಇರೆಗ್ ಒಂಜಿ ಏತ್ ಖುಷಿ ಅಂಡ್ ಅವೇನ್ ಪಟ್ಟನ್ಲೆ?
ಹ್ಮ್. ಯಾನು ಫಸ್ಟ್ ಮಂದಿನಿ ಅವು ಟೂ ಡಿ ಆರ್ಟ್ ಒಂಜಿ ಪೂತ ಡಿಸೈನ್ ಮಂದಿತ್ತೆ. ಅವು ಎಂಕ್ ಆಲ್ಮೋಸ್ಟ್ ಒಂಜಿ ರಡ್ಡ್ ದಿನ ಬೋಡಾಂಡು. ಅವು ಎಂಕ್ ಮಸ್ತ್ ಖುಷಿ ಆದಿತ್ತನ್. ಅವು ತೂದು ಪಂಡ ಒಂದ್ ಫಸ್ಟ್ ಅಟೆಂಪ್ಟ್ ಅಂತ ಪೊರ್ಲುಡೆ ಬೈದಿತ್ತುಂಡು. ಇಲ್ಲದಾಗ್ಲೆಗ್ಲ ಮಾತ ತೋಜಾಯೆ, ಅಣ್ಣನಗ್ಲೆಗ್ಲ ಅಗ್ಲೆಗ್ಲ ಮಸ್ತ್ ಖುಷಿ ಆದಿತ್ತುಂಡು ಅವು ತೂದು.
ದಾದ ಪಂಡೇರ್ ಇಲ್ಲದಕ್ಕಲು ಅವೇನ್ ತೂದು ಪಂಡ ಇರೆಗ್ ಆಪುಂಡು ಪಂದ ಅಕ್ಲೆಗ್ ಒಂಜಿ ಧೈರ್ಯ ಇತ್ತುಂಡ ಇಜಿಂಡ ಅಕ್ಲೆಗ್ಲ ಒಂಜಿ ಇರೆಗ್ ಆಪುಜಿ ಅವು ಅವು ಒಂದು ದಾದಾಂಡಲ ಆ ಒಂದು ಇತ್ತುಂಡ ಅವೇನ್ ತೂದು ದಾದ ಪಂಡೇರು?
ಫಸ್ಟ್ ಅಗ್ಲೆಗ್ ದಾಲ ಅರ್ಥ ಆದಿತ್ತಿಜಿ ಕ್ವಿಲ್ಲಿಂಗ್ ಆರ್ಟ್ ಪಂಡ ಅವು ಮೆಟೀರಿಯಲ್ ಮಾತ ತೂದು ಅವು ಪೇಪರ್ ಮಾತ ಅಸಲು ಎಂಚ ಯೂಸ್ ಮನ್ಪುನಂದೆ ಅಗ್ಲು ಆವು ಮನ್ಪುಲಂದ್ ಪಂಡ ಕನ್ಫ್ಯೂಷನ್ ಪಂದಿತ್ತೆರು. ಅವು ತೂದು ಆಯ್ತ ಫೋಟೋ ಮಾತ ಅಣ್ಣನಗ್ಲೆಗ್ಲ ಕಡುಪುಡಿ ಬೊಕ ಅಗ್ಲೆ ಮಸ್ತ್ ಖುಷಿ ಆಂಡು, ವಾವ್ ಮಸ್ತ್ ಶೋಕ್ ಉಂಡು, ಇಂಚನೆ ಕಂಟಿನ್ಯೂ ಮನ್ಪುಲ ಬೇತೆ ಬೇತೆ ಆರ್ಟ್ ವರ್ಕ್ಲ ಅಂದ್ ಸೊ ಹೆಲ್ಪ್ ಮಂತೆರ್, ಸಪೋರ್ಟ್ ಮಂತೆರ್.
ಹ್ಮ್ ಹ್ಮ್ ಇರೆ ಕಳ್ದಿಂಚಿ ಅಣ್ಣನಕಲು ಅಣ್ಣನಕಲು ಪನೊಂದುಲ್ಲೆರ್.
ಹ್ಮ್.
ಆ ಪನ್ಲೆ ಅಣ್ಣನಕ್ಲೆನ ಪುದರ್ ದಾದ ಅಕ್ಲು ದಾದ ಮಲ್ತೊಂದುಲ್ಲೆರ್?
ಎಂಕ್ ನಾಲ್ ಜನ ಅಣ್ಣನಗುಲು. ಮಲ್ಲಣ್ಣನ ಪುದರ್ ನಾಗೇಂದ್ರ, ಆರು ಮುಲ್ ಮುಲ್ಪನ ಊರುಡುಲ್ಲೆರ್ ತಿರ್ತು ಇಲ್ಲಡು. ಬೊಕ್ಕ ರಡ್ಡನೇ ಅಣ್ಣನ ಪುದರು ನಾರಾಯಣ ಅಂದ್, ಆರು ಒಂತೆ ಹ್ಯಾಂಡಿಕ್ಯಾಪ್ಡ್, ಆರು ಬೆಂಗಳೂರುಡು ವರ್ಕ್ ಮನ್ಪೊಂದುಲ್ಲೆರ್. ಬೊಕ್ಕ ಮೂಜಿನ ಅಣ್ಣ ಗಣೇಶಣ್ಣ, ಆರ್ಲ ಡ್ರಾಯಿಂಗ್ ಆರ್ಟಿಸ್ಟ್.
ಹ್ಮ್
ಬೊಕ್ಕ ನಾಲ್ನೇತ ಆರು ಕೃಷ್ಣಣ್ಣ, ಆರಿತ್ತೆ ವರ್ಕ್ ಫ್ರಮ್ ಹೋಮ್ ಉಲ್ಲೆರಿತ್ತೆ ಸದ್ಯಗ್.
ಹ್ಮ್ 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 ಈ ರೀತಿ ಮಸ್ತ್ ಫೇಮಸ್ ಆಯಿನೆರೆನ ಆರ್ಟ್ ಪಂಡ ಯೂಟ್ಯೂಬ್ ಚಾನೆಲ್ ಬೊಕ್ಕ ಸೋಷಿಯಲ್ ಮೀಡಿಯಾಡ್ ಪೂರ.
ಹ್ಮ್. ಅಂದ್.
ಪನ್ಲೆ ಇರೆಗ್ ಇತ್ತೆ ಯೂಟ್ಯೂಬ್ ದ ಚಾನೆಲ್ ಒಂಜಿ ಸುರು ಮಲ್ಪೊಡು ಇಂಚ ಮಲ್ತುಂಡ ಇರೆನ ಒಂಜಿ ಆ ಪ್ರತಿಭೆ ಲೋಕ ಗೊತ್ತಾಪುಂಡು ಪಂದ್ ಇರೆಗ್ ಸಪೋರ್ಟ್ ಮಲ್ತದ ಅಂಚಿನ ಒಂಜಿ ಯೂಟ್ಯೂಬ್ ಚಾನೆಲ್ ಏರು ಸುರು ಮಲ್ಪೆರೆ ಇರೆಗ್ ಒಂಜಿ ಸಪೋರ್ಟ್ ಮಲ್ತನೆ?
ಹ್ಮ್. ಅವು ಅಣ್ಣೆ ಆರು ಯೂಟ್ಯೂಬ್ ಚಾನೆಲ್ ಮಂದಿತ್ತೆರತ್ತಿ ಗಣೇಶನ್ನೇ ಆರು ಬೊಕ್ಕ ಎಂಕ್ಲ ಪಂಡೆರು ಈ ಮನ್ಪುನ ಚಾನಲ್ ಮನ್ಪುವತ್ತ ಒಂಜಿ ಯೂಟ್ಯೂಬ್ಗ್ಲ ವಿಡಿಯೋ ಪಾಡ ಅದಗ ನಿಕ್ ಸಬ್ಸ್ಕ್ರೈಬರ್ಸ್ಲ ಪಂಡ ಹೆಚ್ಚ ಆಪೆರು. ಬೊಕ್ಕ ಅಂಚ ಮಂತೊಂದಿತ್ತನ ಟೈಮ್ ಪಾಸ್ಲ ಆಪುಂಡು ಅಂತೆ ಪಂಡ.
ಪಂಡ ಮನಸ್ಸುಗ್ ಒಂಚೂರು ಸಮಾಧಾನ ಆಪುಂಡು ಅತೆ ರಿಲ್ಯಾಕ್ಸ್ ತಿಕ್ಕೊಂಡು ಇರೆಗ್ ಅವೇನೊಂದು ಮಲ್ತದ.
ಆ ಆ ಅಂದ್
ಫಸ್ಟ್ ಮಲ್ತನೆ ಪೂತ ಒಂಜಿ ಕ್ರಾಫ್ಟ್ ವರ್ಕ್ ಅಂದ್ ಪಂಡರು.
ಅಂದ್.
ಐಡ್ದ್ ಬೊಕ್ಕ ಬೇತೆ ದಾದಪುರ ಮಲ್ತದರು?
ಅವೆರ್ದ್ ಬೊಕ್ಕ ಟೆಡ್ಡಿ ಬೇರ್ ಗಣಪತಿನ ಮಾತ ಮಲ್ದಿತ್ತೆ. ಅಂಚ ಬೊಕ್ಕ ತ್ರೀ ಡಿ ಆರ್ಟ್ ಮಾತ ಸ್ಟಾರ್ಟ್ ಬಂತೆ ಮಸ್ತ್. ಅವು ಕೆಲವು ಇಲ್ಲ ರಿಪೇರಿ ಆನಗ ಡ್ಯಾಮೇಜ್ ಆಂಡ್ ಪಂಡ ಒಂತೆ ಬರ್ಸದ ನೀರು ಬೂರ್ದು ಅವು ಕೆಲವು ಪೋತುಂಡು, ಕೆಲವು ಉಂಡು.
ಇತ್ತೆ ಇರ್ ಅಂಚಿನ ಕ್ರಾಫ್ಟ್ ವರ್ಕ್ ಎಂಚಲ ಮಲ್ಪುವರು, ಅವೇನು ಇತ್ತೆ ನಿಕ್ಲು ಮಲ್ತದು ಯೂಟ್ಯೂಬ್ ಚಾನಲ್ಗ ಅವು ಎಂಚ ನಿಕ್ಲು ಅವೇನು ಬುಡ್ಪುನೆ ಪಂಡ ಎಂಚ ಮಲ್ಪುನೆ ಅಂದ್ ನಿಕ್ಲು ತೋಚ್ಪಾವುನೆನ ಅತ್ ಆ ಕ್ರಾಫ್ಟ್ ವರ್ಕ್ ಮಲ್ತದ ಆಯ್ ಬೊಕ್ಕ ಅವೇನು ಸೇಲ್ ಗುಂಡುಂದ ದಂಡಲ ಪಾಡುವರ ಎಂಚ ಅವೆ ನಿಕ್ಲಿನ ಯೂಟ್ಯೂಬ್ ಚಾನಲ್ದ ಕ್ರಮ ಎಂಚ?
ಅವು ಯಾನ್ ಯೂಟ್ಯೂಬ್ ಚಾನಲ್ಡ್ ಯಾನ್ ಗೊಂಬೆ ಮಲ್ಪುನ ವಿಡಿಯೋ ರೆಕಾರ್ಡ್ ಮಂದಪ್ಪೆ, ಅವೇನೇ ಅವು ಯೂಟ್ಯೂಬ್ಗ್ ಪಾಡ್ನು. ಎಂಚ ಮನ್ಪುನಂದು ಪಂದ್ ಕೊರ್ತಿಜಿ ಪಂಡ ಅವು ಎಡಿಟಿಂಗ್ ಮಾತ ಆತ್ ಬರ್ಪುಜಿ ಎಂಚ ಎಡಿಟ್ ಮನ್ಪುನಂದು. ಬೊಕ ಸೇಲ್ ಗುಂಡು ಅಂದಲ ಪಂಡ ಪಾಡ್ದಿಜಿ, ವಿಡಿಯೋ ಮಂತುದು ಅವೇನೆ ಎಡಿಟ್ ಮಂತ್ ಪಾಡ್ನ ಅತ್ತೆ.
ಹ್ಮ್ ಹ್ಮ್ ಎಂಚ ಉಂಡು ಪ್ರತಿಕ್ರಿಯೆ ಎಂಚ ಉಂಡು ಆ ಯೂಟ್ಯೂಬ್ ಚಾನಲ್ಗ್ ಇತ್ತೆ ಅವೇನು ತೂಪಿನ ದಾದ ಸಬ್ಸ್ಕ್ರೈಬರ್ ಆದಿಪ್ಪು ಏರಂಡಲ ಇತ್ತೆ ದಾದ ಪನ್ಪೆರು ಐತ ನಿಕ್ಲೆಗ್ ಪ್ರತಿಕ್ರಿಯೆ ಎಂಚ ಬರೊಂದುಂಡು ಚಾನಲ್ಡ್?
ಹ್ಮ್. ಅವು ಸಬ್ಸ್ಕ್ರೈಬರ್ಸ್ ಒಂಜಿ ಎಂಟ್ನೂರು ಚಿಲ್ಲರಿ ಮುಟ್ಟ ಉಲ್ಲೆರು. ಅವು ವ್ಯೂಸ್ ಒಂಜಿ ಐವ ಅಂಚ ಮಾತ ಬರ್ಪುಂಡು. ನಲ್ಲ ಬಿಗಿನಿಂಗ್ ಸ್ಟೇಜ್ ಉಂಡು, ಅವು ನಲ್ಲ ಒಂಚೂರು ಇಂಪ್ರೂವ್ ಮನ್ಪೊಡು ಆಪುಂಡು ಎನ್ನ ಆರ್ಟ್ ವರ್ಕ್. ಬೊಕ್ಕ ಕಮೆಂಟ್ ಲೈಕ್ ಪಾಡುವೆರ್.
ಎಡ್ಡೆ ಪ್ರತಿಕ್ರಿಯೆಲು ಉಂಡು ಒಂದು ಪನ್ಪರು. ಬೊಕ್ಕೊಂಜಿ ದಾದ ಪಂಡ ಇತ್ತೆ ಯೂಟ್ಯೂಬ್ ಪಾಡ್ನೆ ಮಾತ್ರ ಅತ್ತು ಇಂಚಿನ ಕೆಲವು ಕ್ರಾಫ್ಟ್ ವರ್ಕ್ನ್ ಬೇತೆ ಅಕ್ಲು ಇತ್ತೆ ಏರಂಡಲ್ ದೆತ್ತೊಂಡ ಇಜಿಂಡ ಅವೇನು ಪಿದೈಗ್ ತೋಚ್ ಪಂಡ ಒಂಜಿ ದೆತ್ತೊನ್ನಕ್ಲೆನ ಸಂಖ್ಯೆಲ ಜಾಸ್ತಿ ಆಪುಂಡು. ಅಂಚಾದ್ ಪುನಗ ಇಂಚಿನ ಕ್ರಾಫ್ಟ್ ವರ್ಕ್ ಒಲ್ಪಂಡಲ ಎಕ್ಸಿಬಿಷನ್ ಇತ್ತುಂಡ ನಿಕ್ಲೆಗ್ ದೀಯರದ ದಂಡಲ ಸಪೋರ್ಟ್ ಉಂಡ ನಿಕ್ಲು ಪೋತರ ಅತ್ ಇಜಿಂಡ ಏರಂಡಲ ಬತ್ತದ ಮುಲ್ಪಡ್ದು ಪತೊಂಪೋದು ಅವೇನು ಎಕ್ಸಿಬಿಷನ್ ದೀಪೆರ ಎಂಚ?
ಅವು ಫಸ್ಟ್ ತನುಶ್ರೀ ನಗಲು ಬತ್ತದು ಅಗಲು ತೂದು ಇಷ್ಟ ಆದಿತ್ತು ಆರ್ಟ್ ವರ್ಕ್ ಲ ಮಾತ. ಅಂಚ ಅಗಲು ಒಂಜಿ ಅವು ಎಕ್ಸಿಬಿಷನ್ ಮಾತ ಮಲ್ಪಾಯೆರ್ ಎಂಕ್ಲ ಗೊಂಬೆ ಪಸಂಪೋದು. ಅಂಚ ಸುಮಾರು ಸೇಲ್ ಆದಿತ್ತು. ಅಣ್ಣಗ್ ರಾಜ್ಯೋತ್ಸವ ಪ್ರಶಸ್ತಿ ತಿಕ್ಕಣ ಮಾತ ಅಣ್ಣಗ್ ಸನ್ಮಾನ ಮನ್ಪರೆ ಬಣ್ಣಗ ಅವಳ ಇಷ್ಟ ಆದ್ ಪಂಡ ಕೆಲವು ಗೆತ್ತೊಂದು ಪೋಯೆರ್. ಬೊಕ್ಕ ಮೊರಣಿ ಅವು ಸಿ ಎ ನಗಲ ಫಂಕ್ಷನ್ ಅವು ಎಕ್ಸಿಬಿಷನ್ ದೀಪಾಯೆರ್. ಐಟೆಲ್ಲ ಸುಮಾರು ಗೆತ್ತೊಂಡೆರ್ ಅಗಲು. ನಾಲ್ ಬಾಕ್ಸ್ ಪಸಂಪೋದಿತ್ತೆ, ಐಟ ಒಂಜಿ ರೆಡ್ ಬಾಕ್ಸ್ ಪಂಡ ಸೇಲ್ ಆಂಡ್.
ಹ್ಮ್. ನನ್ನ ದುಂಬುಗು ಇಂಚಿನ ಒಂಜಿ ಕ್ರಾಫ್ಟ್ ವರ್ಕ್ ಮಲ್ಪೊಡುಂದು ಪಂದ ಆಪುನಾಂಡ ಓವು ಮಲ್ಪೊಡುಂದು ಇರೆಗ್ ಮಸ್ತ್ ಇಷ್ಟ ಉಂಡು?
ಅವು ವಾಲ್ ಆರ್ಟ್ ಮನ್ಪೊಡಂದ್ ಆಸೆ ಪಂಡ ಫ್ಲವರ್ ಮಾತ ವಾಲ್ ಆರ್ಟ್ ನಲ್ಲ ಟ್ರೈ ಮಂದಿಜಿ, ಅವೇನ್ ಟ್ರೈ ಮನ್ಪೊಡಂದ್ ಎನ್ನುದೆ. ಬಟ್ ಅವು ಮಸ್ತ್ ಬಂಗ. ಅಂಚ ಬೊಕ್ಕ ಅವು ತ್ರೀ ಡಿ ಗೊಂಬೆಲ ಒಂಚೂರು ನಲ್ಲ ಮಲ್ಲ ಮಲ್ಲ ಸೈಜ್ ಒಂತೆ ಮನ್ಪೊಡು ಅಂದ್ ಎನ್ನುದೆ. ಬೊಕ್ಕ ಮಸ್ತ್ ಖುಷಿ ಆಪುಂಡು ಬೇತೆ ಬೇತೆ ಆರ್ಟ್ ಮಂತ್ ಫಿನಿಶ್ ಆನಗ ನಲ್ಲ ಇಂಚಿನ ಬೇತೆ ಡಿಫ್ರೆಂಟ್ ಡಿಫ್ರೆಂಟ್ ನಲ್ಲ ಪೊಸತ್ಲ ಮನ್ಪೊಡು ಅಂದ್ ಎನ್ನುಂಡು ಎಂಕ್.
ಕಲೆ ಪಂಡ ಕಸೂತಿದ ಬೇಲೆ ಮಲ್ಪೊಡಾಂಡ ಇಂಚಿನ ಒಂಜಿ ಟೈಮ್ಡ್ ಮಲ್ತುಂಡ ಎಂಕ್ ಎಡ್ಡೆ ಮಲ್ಪೆರ ಆಪುಂಡು.
ಹ್ಮ್.
ಕೆಲವುದಕ್ಲೆಗ್ ಕಾಂಡೆ ಎಡ್ಡೆ ಆಪುಂಡು ಪನ್ಪೆರ್, ಕೆಲವುದಕ್ಲೆಗ್ ಬಯ್ಯದ ಪೊರ್ತು ಒಂಜಿ ಮನಸ್ಸುಗು ಸಮಾಧಾನ ಇಪ್ಪುನಗ ಮಲ್ತುಂಡ ಆ ಕ್ರಾಫ್ಟ್ ವರ್ಕ್ ಎಡ್ಡೆ ಫಿನಿಶಿಂಗ್ ಬರ್ಪುಂಡು ಪನ್ಪೆರ್.
ಹ್ಮ್. ಹ್ಮ್.
ಅಂಚ ಪನ್ಪುನಾಂಡ ಇರೆಗ್ ವಾ ಟೈಮ್ ಮಲ್ತುಂಡ ಅವು ಎಡ್ಡೆ ಅಂದ್ ಆಪುಂಡು ಟೈಮು ಈರ್ ಆ ಕಸೂತಿ ವರ್ಕ್ ಕುಲ್ಲುನ?
ಯಾನ್ ಕಾಂಡೆ ಒಂಜಿ ಒಂಬತ್ತುವರೆ ಅಂಚ ಆ ಟೈಮ್ಗ್ ಸ್ಟಾರ್ಟ್ ಮನ್ಪೆ. ಬೊಕ್ಕ ಮಧ್ಯಾಹ್ನ ಒಂಜಿ ಗಂಟೆ ಮುಟ್ಟ ಮಲ್ಪೊಂದುಪ್ಪೆ. ಅದಗ ಪಂಡ ಬೊಲಿಕ್ರೆ ಬ್ರೈಟ್ನೆಸ್ ಎಡ್ಡೆ ಉಪ್ಪುಂಡು ವಿಡಿಯೋ ಗೆಪ್ಪರೆಗ್ಲ ಮಾತ. ಬೊಕ್ಕ ಬಯ್ಯ ಒಂತೆ ಪೊರ್ತು ಮನ್ಪೆ, ಒಂಜಿ ಮೂಜಿ ಗಂಟೆ ಹಿಡ್ದು ಒಂಜಿ ನಾಲ್ ಗಂಟೆ ಮುಟ್ಟ ವಿಡಿಯೋ ಮಲ್ಪೊಂದುಪ್ಪೆ ಗೊಂಬೆ. ಅದಗ ಎಂಕ್ ಲಾಯ್ಕ್ ಆಪುಂಡು ಬ್ರೈಟ್ನೆಸ್ ಮಾತ. ಕಾಂಡೆ ಒಂಬತ್ತುವರೆ ಹಿಡ್ದು ಒಂಜಿ ಒಂಜಿ ಗಂಟೆ ಮುಟ್ಟ ಮಲ್ಪೆ. ಬೊಕ್ಕ ಬಯ್ಯ ಮೂಜಿ ಗಂಟೆ ಹಿಡ್ದು ನಾಲ್ ಗಂಟೆ ಮುಟ್ಟ ಮಲ್ಪೆ.
ಕ್ರಾಫ್ಟ್ ವರ್ಕ್ ಅತ್ತಂದೆ ಬೇತೆ ದಾದಂಡಲ ಹವ್ಯಾಸಲುಂಡ, ಬೇತೆ ದಾದಂಡಲ ಹಾಬೀಸ್ ಉಂಡ ಇರೆಗ್ ಇತ್ತುಂಡ ದಾದೆವು?
ಬೇತೆ ಸಿಲ್ಕ್ ಥ್ರೆಡ್ ಇಯರಿಂಗ್ಸ್ ಬೊಕ್ಕ ಅವು ಕ್ಲೇ ವರ್ಕ್ ಮಲ್ಪೆ, ಬೊಕ್ಕ ಅವು ಕೀ ಚೈನ್ ಮಾತ ಮಲ್ಪೆ ಪೇಪರ್ಡ್.
ಕೆಲವು ಸಂಘ ಸಂಸ್ಥೆಲೆಗ್ ಪೂರ ಪೋದಿತ್ತೆ, ಅಲ್ಪ ಮಾನಾದಿಗೆ ಆಂಡ್ ಪೂರ ಪಂಡರ್. ವಾ ಸಂಘ ಸಂಸ್ಥೆದಕ್ಲು ಪೂರ ನಿಕ್ಲೆನ ಗುರ್ತಿಸಾದಿರು, ಓ ಮಾನಾದಿಗೆ ಪೂರ ಬೈದುಂಡು?
ಎಂಕಲೆಗ್ ಉಡುಪಿಡ್ ಆತುಂಡು ಅವು ಸನ್ಮಾನ, ಬೊಕ್ಕ ನಾಲ್ನೆಲ್ತಾರು ಬೊಕ್ಕ ಕಾರ್ಕಳಡ್ ಅಂಚ ಆತುಂಡು.
ನಿಕ್ಲೆನ್ ತೂದು ಏರಂಡಲ ದಾಲ ಆಪುಜಿ ಅಂಚ ಇಂಚ ಅಂತ ದಾದಂಡಲ ಚಲ್ಲು ಮಲ್ತನ ಆ ಪ್ರಸಂಗಲು ಉಂಡ ನೆನಪಾಪುಂಡ ಇರೆಗ್ ಅಂಚಿನ ಉಂಡ ಪ್ರಸಂಗ ಆಯ್ನೆ?
ಪಿದೈ ಒಡೆಗ್ಲ ಪೋಂಡ ಮಸ್ತ್ ವಿಚಿತ್ರವಾದ್ ತೂಪೆರು. ಅವು ಅದಾಗ ಎಂಕ್ ಒಂಥರ ಆಪುಂಡು. ಪಂಡ ಅಗ್ಲಗ್ಲೆ ಪಾತೆಂದುಪ್ಪೆರ್ ಎಂಚ ಉಲ್ಲೆರ್ ಬೆಂಡದು ಅಂಚ ಇಂಚ. ಅವು ಎಂಕೇರ್ಲ ಎದುರುಡಾದ್ ಪಂತಿಜೆರ್, ಆಂಡ ಎಂಕ್ ಒಂಥರ ಆಪುಂಡು ಅಗ್ಲ್ ತೂನಗ ಮಾತ.
ಅವೇ ನೀರು ಎಂಚ ದೆತೊನುವರ ಆ ಪಾತೆರನು?
ಮನಸ್ಸುಗು ಬೇಜಾರ್ ದಾಲ ಆಪುಜಿ. ಪಂಡ ಅಗ್ಲು ಎಂಕಲ ಅಂಚಿತ್ನಗ್ಲೆ ತೂದುಪ್ಪುಜೆರ್ ಅಗ್ಲೆಗ್ ಅವು ಸಹಜ. ಪಂಡ ವಿಚಿತ್ರ ತೋಜುಂಡು, ಇಗ್ನೋರ್ ಮನ್ಪೆ ಪಂಡ ಅಂಚಿನ.
ಅವು ಬಾರಿ ಎಡ್ಡೆನೆ ದಾಯೆ ಪಂಡ ನಮಗೆ ಏಪಲ ಚಲ್ಲು ಮಲ್ತು ಪಾತೆರ್ನಕ್ಲೆನ ಪಾತೆರ ಕೇನರ ಬರ್ಲಿಗೆ ಏರು ನಮಕ್ ಸಪೋರ್ಟ್ ಮಲ್ಪೇರ, ಏರು ನಮಕ್ ಉಮೇರದ ಪಾತೆರ ಪನ್ಪೇರ, ಅಕ್ಲೇನ್ ಕೇ ನೋಡು ಒಂದು ಪನ್ಪೇರು.
ಹ್ಮ್ ಹ್ಮ್ ಹ್ಮ್
ನಮಕ್ ಅಂಚ ಪಾತೆರನ ಏಪಲ ನಮ್ಮನ ಸಾಧನೆದ ತಾದಿಗೊಂಜಿ ಪ್ಲಸ್ ಲಾದು ಪುಂಡತೆ ದಾದ ಪನ್ಪರು.
ಹ್ಮ್ ಅವು ಯಾನ್ ನೆಗೆಟಿವ್ ಕಮೆಂಟ್ಸ್ ಮತ್ತ ಆತು ಮಾತ ಮನಸ್ಸಿಗೆ ಗೆತ್ತೊನುಜಿ. ಯಾನ್ ಎನ್ನ ವರ್ಕ್ದ ಮಿತ್ತೆ ಕಾನ್ಸಂಟ್ರೇಷನ್ ಮಲ್ಪೊಂದುಪ್ಪೆ. ಅವು ನೆಗೆಟಿವ್ ಕಮೆಂಟ್ಸ್ ಮತ್ತು ಅವು ಮಾತ ಗೆತನ ಮನಸ್ಸಿಗೆ ಅವು ನಮಕೆ ಬೊಕ ಬೊಕ ಬೇಜಾರು ಆಪುಂಡತ್ತೆ. ಅಂಚ ಯಾನ್ ಎನ್ನ ವರ್ಕ್ ಎಂಚ ಪಂಡ ಅವೇನ್ ಬೇತೆ ಬೇತೆ ಎಂಚ ವರ್ಕ್ ಸ್ಟಾರ್ಟ್ ಮನ್ಪುನ ಅಂಚ ಅವೇ ಎನ್ನೊಂದು.
ಶ್ರೋತೃಲೆ ಈತನೆಟ suma panjimar ಪನ್ನ ಪಾತೆರ ಕೇಂಡರತೆ ನಿಜವಾದ್ಲ ಅಂದ ಶ್ರೋತೃಲೆ ನಮ್ಮ ಏಪಲ ನೆಗೆಟಿವ್ ಥಿಂಕಿಂಗ್ ಪನ್ಪತೆ ಅವು ನಮ್ಮ ಮನಸ್ಸುಡು ಇಪ್ಪುನೆ. ಅವೇನು ನನೊರಿಗೆ ನಮ್ಮ ಪದರುಂಡ ಪದರ್ನಾಯನ ಮನಸ್ಸುಡು ಅವು ಇಪ್ಪುನೆ ಅತ್ತಂದೆ ಎದುರಿತ್ತನಕ್ಲ ಅವೇನು ಎಂಚ ದೆತುನ್ವೇರು ಪನ್ಪುನೆ ಇತ್ತ ಮಿತ್ತುಂಡು. ಎಕಾಡಿಡ್ದಿಂಚಿ suma panjimar ಎನ್ನ ಅಣ್ಣ ಉಲ್ಲೇರು ಆರು ಆರ್ಟ್ ವರ್ಕ್ ಮಲ್ಪೇರು ಪನೊಂದಿತ್ತೇರು. ಬಲೆ ಅರೆನ ಅಣ್ಣ ganesh panjimar ಮುಲ್ಪೊಲ್ಲೇರು, ಅರೆನ್ಲ ಇತ್ತೆ ಹೊರಪಾತಿರ್ಪಾಗ. ನಮಸ್ತೆ ganesh panjimar.
ನಮಸ್ತೆ ಮೇಡಮ್, ನಮಸ್ಕಾರ.
ಕಾಡಿಡ್ ಮುಂಚೆ suma panjimar ಪನೊಂದಿತ್ತೇರು, ಅಣ್ಣ ಡ್ರಾಯಿಂಗ್ ಮಲ್ಪುನೆ ತೂದು ಎಂಕ್ ಇಂಟ್ರೆಸ್ಟ್ ಆಂಡ್ ಎಂಕಲ ಆಸಕ್ತಿ ಬತ್ತನ ಪನೊಂದಿತ್ತೇರು. ಈರ್ಲ ಮುಲ್ಪನೆ ಕುಲೋಂದಿತ್ತೇರು ಬಾರಿ ಪೊರ್ಲುದ ತೆಲಿಕೇಡು ಕುಲೋಂದರು ಪನ್ಲೆ ಈರ್ ದಾದ ಪನ್ಪರು?
ಎಂಕಲೆಗ್ ಒಂಜಿ ಆಸ್ಟಿಯೋಜೆನೆಸಿಸ್ ಇಂಪರ್ಫೆಕ್ಟ್ ಒಂಜಿ ಕಾಯಿಲೆ ಪಂಡ ಲಕ್ಷದ ಊರಿಗೆ ಬರ್ಪಿನಿ.
ಹ್ಮ್ ಹ್ಮ್
ಅದು ಎಂಕಲ್ನ ಬೋನು ಬಾರಿ ವೀಕ್ ಪಂಡ ಬಾರಿ ವೀಕ್ ಪಂಡ ನಮ್ಮ ಇತ್ತೆ ಗ್ಲಾಸ್ ಇಜ್ಜ, ಗ್ಲಾಸ್ ತಿರ್ತು ಮುನ್ನ ಪಟ್ಟಗ ಎಂಚ ಪುಡದ್ ಪೋಪುಂಡು ಅಂಚನೆ ಸೇಮ್. ಚೂರು ನಮ್ಮ ಎಂತ ಪ್ರೆಷರ್ ಪಡ್ರೆಗ್ಲ ಆಪುಜಿ, ಐಕ್ ಪ್ರೆಷರ್ ಪಡ್ಲಕ್ಕಲಿ ಬಾರಿ ಜಾಗ್ರತೆ ಆದ್ ಉಪ್ಪೊಡು.
ಅಂಚಿನ ಒಂಜಿ ಕಾಯಿಲೆ ಪುಟ್ಟುನಗನೆ ಇತ್ತುಂಡೆ ಅತ್ ಅವು ಏಪ ಶುರುವಾಯಿನಿ?
ಅವು ಏನ್ ಪುಟ್ಟನಾಗ ಸಮ ಇತ್ತೆ, ಐನು ವರ್ಷ ಮುಟ್ಟ ಕರೆಕ್ಟ್ ಇತ್ತೆ, ಲಾಯ್ಕ್ ಮಾತೆರ್ಲ ಒಪ್ಪೆ ಅಂಚನೆ ಇತ್ತೆ.
ಓಹೋ.
ಐನು ವರ್ಷ ಬೊಕ್ಕ ಸ್ಟಾರ್ಟ್ ಆಂಡ್ ಎಂಕ್.
ಹ್ಮ್ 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 ಹ್ಮ್
ಎನ್ನ ತಂಗಡಿಗೆ ಏಳನೇ ತಿಂಗಳು ಸ್ಟಾರ್ಟ್ ಆಂಡು, ಎಂಕ್ ಮಾತ್ರ ಐನು ವರ್ಷ ಬೊಕ್ಕ ಸ್ಟಾರ್ಟ್ ಆಂಡ್.
ಹ್ಮ್ ಹ್ಮ್ ಪಂಡ ಇರೆಗ್ ಅವು ಸ್ಟಾರ್ಟ್ ಆಯಿನ ಆ ದಿನಕುಲು ನೆನಪುಂಡಪ್ಪಗ?
ಹಾಂ, ನೆನಪು ಉಂಟು. ಪಂಡ ಕಿಂಜ ಬಾಲೆ ಗೊಬ್ಬನ ಪೋನಾಗ ಒಂಜಿ ಇಂಚನೆ ಒಂಜಿ ಏನೋ ಕಲ್ಲುದಂಕದ ಏನೋ ಕರ್ ಚರ್ಕ್ ಪಂಡ್ ಕಾರು.
ಹ್ಮ್ ಹ್ಮ್
ಅವು ಬೊಕ್ಕ ಈ ಕಾರ್ ಚರ್ಕ್ ಪಂಡತ ಬೇನೆ ಆಪುಂಡು ನೆತ್ತ ಮಿತ್ತ್ ಜಾಸ್ತಿ ಬಲಕೊಂದು ಈ ಕುಡೊಂಜಿ ಕಾರ್ದ ಮಿತ್ತ್ ಜಾಸ್ತಿ ಬಲ ಕೊರಿಯೆ.
ಅಂದ್ ಹ್ಮ್
ಅವು ಆ ಬಲ ತಡೆದು ಟಕ್ಕ ತುಂಡಾದ್ ಪೋಂಡು. ಪಂಡ ಬಲ ತಡೆದು ನೊಜ್ಜವು.
ಹಾ ಹಾ ಓಹೋ ಅಂಚ.
ಆತ ವೀಕ್ ಅವು ಜೋಕ್ಲಿಗೆ ಗೊತ್ತಿಜ್ಜದ.
ಹ್ಮ್ ಹ್ಮ್
ದುಮ್ಮ ದುಮ್ಮದ ಕಾಲದಾಗೆಲ್ಲ ಬಣ್ಣ ಮೂಢನಂಬಿಕೆ ಜಾಸ್ತಿ ನಮ್ಮ ತಿರ್ತ ದೇವರ ಉಪದ್ರ ಅವು ಒಂದೊಂದು. ಬಟ್ ಎಂಕುಲು ಎನ್ನ ತಂಗಡಿ ಬಿಟ್ಟು ಬೊಕ್ಕ ಮಣಿಪಾಲ ಚೆಕ್ ಮಲ್ಪನಾಗ ಗೊತ್ತಾಂಡ್ ಒಂದು ಆಸ್ಟಿಯೋಜೆನ್ಸಿಸ್ ಇಂಪರ್ಫೆಕ್ಟ್ ನ ಲಕ್ಷದ ಊರಿಗೆ ಬರ್ಪಿನಿ ಎಕ್ಕದಲ್ಲ ಮರ್ದಿಜ್ಜಿ ನನ್ನ ನಮ್ಮ ಏತ್ ದಿನ ಪಾತ್ ಮುಟ್ಟಿ ಉಪ್ಪುಣಿದ್ ರೋಗ ನಮ್ಮ ಇಲು ಬೋನು ಬ್ರೇಕ್ ಆನಾಗ ಬ್ಯಾಂಡೇಜ್ ಪಣ್ಣು ಅಥವಾ ಆಪರೇಷನ್ ಮಲ್ಪುನು ಇಜ್ಜ ರೆಸ್ಟಿಗೆ ತೊನ್ನು ಅಂಚ ತನ್ನ
ಹ್ಮ್ ಇತ್ತೆ ಇರ್ ಪಂಡರ್ ಆ ಉಂದಾನಗ ಬ್ಯಾಂಡೇಜ್ ಪಾಡುನೆ ಅಂದ್ ಪೂರ ಪನ್ಲೆ ಅವು ಏತ್ ಸಮಯಗೊರ ಇರೆಗ್ ಅಂಚ ಆಪುನದ ದಂಡಲ ಇರೆಗ್ ಸೂಚನೆ ತಿಕ್ಕುಂಡ ಎಂಚ?
ಸೂಚನೆದೆಲ್ಲ ದಿಕ್ಕುಜಿ. ಇತ್ತೆ ಫಾರ್ ಎಕ್ಸಾಂಪಲ್ ನಮ್ಮ ಫೋನ್ ಐತೆ ಫಾರ್ ಎಕ್ಸಾಂಪಲ್ ಈರ್ ಏನನ್ ಪಚ್ಚದಿಚ್ಚ ಕೈ ರಪ್ಪ ಇಂಚ ಒಯ್ತಾರೆ ಅನ್ಕ ಸೆಕೆಂಡ್ ಕೊರ್ರೆ ಅಟಕ್ ಅನ್ಪುಂಡು ಪಂಡ ಸ್ಮೂತ್ ಆದ ಒಯ್ಪುಡು ಫಾಸ್ಟ್ ಒಯ್ಪರಿಗೆ ಜೂಲ ಸೂಚನೆ ಪಂಡವೇ ಒಂಚೂರು ಟಪ್ ಅನ್ ಡೈರೆಕ್ಟ್ ಕಟ್ಟೆ ಅಪ್ಪಿ ನಾವು ದಾಲೇಜ್
ಹ್ಮ್ ಹ್ಮ್ ಸ್ಮೂತ್ ಆದ್ ಹ್ಯಾಂಡಲ್ ಮಲ್ಪೊಡು ಪಂಡ ಇರೇನ ಆತ ಸ್ಮೂತ್ ಆದ್ ಅಂಚಿ ಇಂಚಿ ಲೆತ್ತೊಂದು ಪೋಡು ಪೂರ ಪಂಡರ್. ಬಾರಿ ವಿಶೇಷ ಆಪುನೆ ಪಂಡ ಈರ್ ಇರೆನ ಕಲಾ ಕ್ಷೇತ್ರನೇ ಡ್ರಾಯಿಂಗ್, ಎಂಚ ಇರ್ ಡ್ರಾಯಿಂಗ್ ಮಲ್ಪುವರು?
ಹ್ಞೂ ಅವೇ ಮೇಡಮ್, ಯಾನ ಬಿ ಕಾಮ್ ಕಲ್ತಿದ್ದೆ. ಬಿ ಕಾಮ್ ಕಲ್ತಿ ಬೊಕ್ಕ ಹೆಂಗೊಂಜಿ ಜಾಬ್ ಮಲ್ಪೊಡು ಬಾರಿ ಆಸೆ ಇತ್ತು, ಬ್ಯಾಂಕ್ದ ಜಾಬು ಅಂತ.
ಹ್ಮ್ ಹ್ಮ್ ಹ್ಮ್
ಇಂಜಿಡ್ಲ ಡ್ರಾಯಿಂಗ್ ಮಲ್ತಂತೆ, ಬಟ್ ಈತ ಇದೆಲ್ಲ ಇಂಟ್ರೆಸ್ಟಿಗೆ ತಂದಿತ್ತಿಜಿ. ಜಸ್ಟ್ ನಮ್ಮ ಕಾಂಪಿಟಿಷನ್ ಮಾತ ಮಲ್ತದ ಪ್ರೈಸ್ ದಿಕ್ಕೊತ್ತು ನಾತೆ ಬೊಕ್ಕ ದಾಲ ಆಗಿ ದಾಲ ಆತಂತಿತ್ತಿ. ಯಾನು ಬ್ಯಾಂಕ್ ಕಲ್ಪನಾಗ ಎಕ್ಸಾಮ್ ಬರೀ ಬರೀ ವೈಟ್ಲ ಕ್ಲಿಯರ್ ಆವಂತಿಜಿ. ಪಂಡ ಅವು ಏನ್ ಆರೋಗ್ಯ ಸಮಸ್ಯೆ ಎದಾಗ ಎಲು ಕಟ್ಟಪ್ಪ ನಂಗೆ ಗೊತ್ತಾವು ಆ ಬೇನೆ ಆ ಕಲ್ಪರೆಗೆ ಅಬ್ಜೆಕ್ ಯಾನ್ ಒಡೆಗ್ಲ ಬೋರ್ಡೆ ನಮ್ಮಲ್ಲಿ ತಂಬೋಡು ಇತಾವ ಏರಂಡಿ ಇಲ್ಲ ಸಪೋರ್ಟ್ ಬಾಡು ರಿಕ್ಷಾಗೆ ಎಕ್ಸಾಮ್ ಬರೆಯೋಡು ಏರ್ಲ ಅಂಚನೆ ಒಂಜಿ ಯೂಟ್ಯೂಬ್ ತೂವನಾಗ ಇಂಚನೆ ಒಂಜಿ ತೂಯೆ ಯೂಟ್ಯೂಬ್ ಎರಡು ಸಾವಿರದ ಹದಿನೇಳು ತೂವನಾಗ ಒರಿ ಆರ್ಟ್ ಮಲ್ತದ ಪಾಡ್ದಿತ್ತೆ.
ಹ್ಮ್ ಹ್ಮ್ ಹ್ಮ್
ಇಂಚ ಆರ್ಟ್ ಪೂರ ಮಲ್ತಂತೆ ಹೆಂಗೆ ಗೊತ್ತಿತ್ತಿಜಿ. ನಮ್ಮ ಒಂಜಿ ದಿನ ಪೇಟೆಗೆ ಬೋದಿತ್ತೇರಿ. ಪೇಟೆ ಮನಾಗ ಒಂಜಿ ಪೆನ್ಸಿಲ್ ಗೆತ್ತಂದು ಪೇಪರ್ ಇಂಚ ಡ್ರಾಯಿಂಗ್ ಮಲ್ಪನಾಗ ಮಲ್ತದ ಎನ್ನ ತಂಗಡಿ ವೀಡಿಯೋಗೆ ಉಪ್ಪುಲು ಮೊಬೈಲ್ ಇಂಚನೆ ಉಂಡತ ವೀಡಿಯೋಗೆ ಉಪ್ಪುಲ ನಾ ಅಂದ್ ಪಂಡೆ ಆಲ್ ಇಂಚ ಗೆತ್ತಲ್ಲ ತಂಗಡಿ ಮಲ್ತೆ ಮಲ್ತದ ಮಲ್ತದ ಒಂಜಿ ಲಾಯ್ಕದ ಎಡ್ಡೆ ಐಕ್ ಒಂಜಿ ಪದ್ಯ ಪಾಡ್ದು ಫೇಸ್ಬುಕ್ ಪಾಡಿ ಭಯಂಕರ ಶೇರು ಕಾಮೆಂಟ್ಸ್ ಪೂರ ಬರೋದುಂಟು. ಎಂಕ್ ಬಾರಿ ಖುಷಿ ಉಂಡು, ವಾ ಉದೇನೋ ಎಡ್ಡೆ ಉಂಡೆ ಅದೇನೋ ಉಂಡೆ ಮನಸ್ಸು. ಅದಾಗ ನಾನು ಥಿಂಕ್ ಮಲ್ತೆ ಇಂಚನೆ ಒಂಜೊಂಜಿ ಸೆಲೆಬ್ರಿಟಿನ ಮಲ್ತದ ಒಂಜಿ ವೇಳೆ ನಮಕ್ ನಷ್ಟ ಅಂತ ಚಾಪುಜಿ, ನಮಕ್ ಒಂಜಿ ಕಲೆ ಬರ್ಪುನತ ಆ ಕಲೆ ಟಂಡ ಏನು ಎಕ್ಸ್ಪೆಕ್ಟ್ ಆಗ್ಲೇತ ಅಂದ್ ಎನ್ನದು ಇಂಚನೆ ಪಣ್ಣು ಪ್ರತಿ ವಾರ ರಡ್ಡು ಪಣ್ಣು ವಾರಕ್ಕೆ ರಡ್ಡು ವೀಡಿಯೋ ಪಣ್ಣು.
ಹ್ಮ್ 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 ಹ್ಮ್
ಫಸ್ಟ್ ಫಸ್ಟ್ ಆತ ಎಡ್ಡೆ ಅಂತಿಜಿ. ಬೊಕ ನಮ್ಮ ನಮ್ಮನ ಚಿತ್ರ ಮಲ್ದಿತ್ತದ ನಮ್ಮ ಬೋಧಿ ಬತ್ತೀರು ಬತ್ತಿ ಬೊಕ ಎಂತ ಅಮ್ಮಗ ದೋಜಾಗ ಅರ್ ಗುರ್ತು ಬತ್ತೀರ ಜದಕ್ಕೆ ಫಸ್ಟ್ ಅದೇನೆ ಮನಸ್ಸು ಅರಮ್ಮ ಬತ್ತಿರದ ಅಮ್ಮ ಬತ್ತಿಗೆ ತೋಜ ಯಾವತ್ತುಲಿ ಒಂದು ನೀರು ಬಂಡೆ ಅವನು ಯಾನೆದ ವಡ್ಡೇರು ಹೆಂಗೆ ತೆಲಿಕೆ ಆಗ್ತದೆ ವಾ ಬೇರೆ ಗುರ್ತು ಬತ್ತೀರು ಪಂಡೆ ನಮ್ಮ ಒಂಚೂರು ಅನ್ಎಜುಕೇಟೆಡ್ ರಪ್ಪ ದಾಲ ಗೊತ್ತಾವು ಜೊತೆಗೆ ಮೇರ್ ಗುರ್ತು ಬಂದ ನಾನು ಪೂರಾಗಲೇ ಗುರ್ತ ಬತ್ತೀರ ಒಂಜಿ ಫೀಲ್ ಬರ್ತದೆ ಥರ ಜಿಡ ನಮ್ಮ ಇಲ್ಲಡಿತ್ತನ ಬೂರತ ನಮ್ಮನ್ನ ಏರ್ಲ ಪಾತಿರು ಜೇರು ನಮ್ಮ ಏ ನಮ್ಮ ಉಲ್ಲನ ಇಜ್ಜದ್ದ ಇರಗಲೇ ಗೊತ್ತಾಪುಜಿ.
ಹ್ಮ್ ಹ್ಮ್ ಅಂದ್ ಹ್ಮ್ ಅಂದ್
ಏನ್ ಅಂಚನೆ ಬೊಕ ಆರ್ಟ್ ಮಲ್ತದ ಯೂಟ್ಯೂಬ್ ಒಂಜಿ ಚಾನಲ್ ಕ್ರಿಯೇಟ್ ಮಲ್ತಂದು ಫೇಸ್ಬುಕ್ ಕೂಡು ಐಟ್ ನಟ್ಟು ಆಕ್ಟಿವ್ ಪಂಡ ಪಾಡ್ನು ಊರಿಗೆ ಪಾಡು ಅದ ಒಂದು ತಿಂಗಳು ಮುಟ್ಟ ಪಾಡಿ ಪಾಡ್ನಾಗ ಬರ ಸ್ಟಾರ್ಟ್ ಅಂಡ್ ಸನ್ಮಾನ ಹಿಂಗೆ ಒರೆ ಪನ್ಲೆಪ್ಪರಿಗೆ ಸ್ಟಾರ್ಟ್ ಅಂಡ್ ಸ್ಟಾರ್ಟ್ ಅಂಡ್ ಚಾನಲ್ದಾಗಲಿ ಬರ್ತೀರಿ ಇಲ್ಲ ಇಂಟರ್ವ್ಯೂ ಮಲ್ತೀರಿ ಏನೇನು ಬೊಕ ಮರಣಿ ಅಂಚ ಆರ್ಟ್ ಪೂರ ಎಕ್ಸಿಬಿಷನ್ ದಿಯ ಐಟೆಲ್ಲ ಕೆಲವು ಚಾನಲ್ದಾಗಲಿ ಇತ್ತೀರಿ ಊರಾಗೆಲ್ಲ ಭಾರಿ ಖುಷಿ ಅಂಡು.
ಹ್ಮ್ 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 ಇತ್ತೆ ಬೊಕ್ಕೊಂಜಿರಡಕ್ಕೆ ನೋಡು ಇರೆನ ಪುದರ್ ganesh panjimar ಆಂಡ ಸೋಷಿಯಲ್ ಮೀಡಿಯಾಡ್ ಪೂರ ಇರೆ ಕಿಂಗ್ ಗಣೇಶ್ ಅಂದ್ ಪಾಡೋರು ಪನ್ಲೆ ಈ ಕಿಂಗ್ ಪನ್ಪುನ ದಾದ ಇರೆನ ಟ್ರೇಡ್ ಮಾರ್ಕ್ ಆತ ಕಿಂಗ್ ದಾಯಿ ಇರು ಪಾಡೊಂದರ ಅವೇನ ಬಗ್ಗೆ ಪನ್ಲಂಚೂರು.
ನಮ್ಮ ಮನುಷ್ಯ ಬದುಕಬೇಕ ಕಿಂಗ್ ಲೆಕ್ಕ ಬದುಕೋಡು ಅನ್ನೋದು ಫೀಲ್ ಅಂಡ್ ಮಂಡೆಗೆ.
ಹ್ಮ್
ಅದಕ್ಕೆ ದಾಲೇಜ್ ಆರ್ಟಿಸ್ಟ್ ಎಲ್ಲ ದಾಲೇಜ್ ಅವು ಕ್ರಿಯೇಟ್ ಮಲ್ಪನಾಗಿನ ಕಿಂಗ್ ಗಣೇಶ್ ಅಂದೇ ಪಡಿ ಬದುಕುನ ಕಿಂಗ್ ಲೆಕ್ಕನ ಬದುಕಗ ಹುಮ್ಮಸ್ಸು ನಮಕ್ ನಮಕೆ ಒಂದು ಮಲ್ಪೊಡ್ದ ಪಾಡಿ ಅವು ಮಾತ್ರ ಕಿಂಗ್ ಕಿಂಗ್ ಅಂದ್ರೆ ಒಡೆಗೆ ಬಡಲ್ಲ king king Ganesh king Ganesh ಅವು ಭಾರಿ ಖುಷಿ ಆಗುದು ಏನ ಕಿಂಗ್ ಇದ್ದೆ ಭಾರಿ ಫೇಮಸ್.
ಹ್ಮ್ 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 ಆ ಕಿಂಗ್ ಗಣೇಶ್ ಒಂದು ಬಾರಿ ಫೇಮಸ್ ಆದಿರಿ. ಇತ್ತೆ ಸಾಮಾನ್ಯವಾದ ಆರ್ಟಿಸ್ಟ್ ನಕ್ಲು ಪೂರ ಫಸ್ಟ್ ಚಿತ್ರ ಬುಡ್ಪನಾಗ ದೇವಿರೇನ ಚಿತ್ರ ಇಜಿಂಡ ದಂಡಲ ಬುಡ್ಪಾವಿರಿ. ಇರ್ ಪಂಡರಿ ಯಾನ್ ಎನ್ನ ಅಮ್ಮನ ಚಿತ್ರನೇ ಸುರುಕು ಬುಡ್ಪಾದ ಅಮ್ಮಗೆ ತೋಚ್ಪಾಯೆ ಅಂದ್ ದಾಯಿರೆಗ ಅಮ್ಮನ ಚಿತ್ರನೇ ಬುಡ್ಪಾವಡೊಂದಾಯಿನೆ.
ಹಾಂ ಅಂದು ಪಂಡ ಅಮ್ಮ ನಮಕ ಸ್ನೇಹಿತ ಕಷ್ಟ ಬುಡ್ಪೇರು, ಬಟ್ ಆರ್ ದಾಲ ಎಕ್ಸ್ಪೆಕ್ಟ್ ಮಲ್ಪೊಜೆಟ ಮಾಡುದು. ಇತ್ತೆ ಬೇತಗ್ಲಣ್ಣ ನಮ್ಮ ಲೈಫ್ ಸಕ್ಸಸ್ ಅಂಡ ಯಾರು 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 ಬರ್ಪೇರು ನಮ್ಮ ಫೈಲೂರ್ ಅಂಡ ಎಲ್ಲ ಪೂಜೆರು. ಬಟ್ ನಮ್ಮ ಅಂಚ ದಾಲ ಇಜ್ಜಿ ನಾರ್ಮಲ್ ಸಕ್ಸಸ್ ಬರಡು ಇಜ್ಜಿಡಿ ಆರೇನ.
ಖಂಡಿತ. ಹ್ಮ್
ಬಟ್ ನಮ್ಮ ಪಂಡ ನಮ್ಮ ಶಾಶ್ವತ ಉದುಪುನ ಆರೈತೆ ಅಂಚದ ಅಮ್ಮ ಕೊಂಚ ಸರ್ಪ್ರೈಸ್ ಗಿಫ್ಟ್ ಮಲ್ಪೊಡು.
ಹ್ಮ್ ಹ್ಮ್ ಇತ್ತೆ ಇರನ ಮೆಗ್ದಿ ಕ್ರಾಫ್ಟ್ ವರ್ಕ್ ಉಲ್ಲರು, ಈರ್ ಡ್ರಾಯಿಂಗ್ ವರ್ಕ್ ಸ್ಪೆಷಲೈಸ್ಡ್ ಆದುಲ್ಲರು. ಇರ್ ಈರ್ ಕ್ರಾಫ್ಟ್ ವರ್ಕ್ ಮಲ್ಪುರ ಅತ್ತ ಮೆಗ್ದಿ ಮಾತ್ರ ಕ್ರಾಫ್ಟ್ ವರ್ಕ್ ಮಲ್ಪುನ?
ಇಜ್ಜಿ ಮೆಗ್ದಿ ಮಾತ್ರ ಕ್ರಾಫ್ಟ್ ವರ್ಕ್ ಮಲ್ಪುನು.
ಹ್ಮ್
ಯಾನು ಖಾಲಿ ಪೋರ್ಟ್ರೇಟ್ ದೇವರ ಚಿತ್ರ ಪ್ರಾಣಿಲ್ನ ಪೂರ ಮಲ್ಪರ ಮಲ್ಪುನು.
ಹ್ಮ್ ಈರು ಮಲ್ತನ ಡ್ರಾಯಿಂಗ್ ಇರೇಗ್ ಇಷ್ಟ ಆಯ್ನ ಇರೇನ ಮನಸ್ಸಿಗೆ ಮಸ್ತ್ ಇಷ್ಟ ಕೊರ್ನ ಚಿತ್ರವು?
ಎಂಕ್ ಮಸ್ತ್ ಡ್ರಾಯಿಂಗ್ಸ್ ಉಂಟು ಮೇಡಮ್. ಪಂಡ ನಮ್ಮನೆ ಸ್ಟಾರ್ಟಿಂಗ್ ಆಯ್ತು ಅವೇ ಮಸ್ತ್ ಇಷ್ಟ. ಬೊಕ್ಕ ಎನ್ನ ಮೆಗ್ಗೆನ ಮಲ್ದೆ ಅವಳೊಂಜಿ ಉಂಡು ಮಿತ್ತಡು ದೇವರನ ಮಲ್ದೆ ಮಸ್ತ್ ಇಷ್ಟ ಉಂಟು ಪೂರ ಇಷ್ಟನೇ ಎಂಕ್.
ಹ್ಮ್ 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 <laughs> ಇತ್ತೆ ಇರು ಬಿ ಕಾಮ್ ಮುಟ್ಟ ಕಲ್ತದರಂದು ಪಂಡರು ಪನ್ಲೆ ಇರು ಕಾಲೇಜ್ಗೆ ಪೂರ ಪೋಂದಿತ್ತರ ಎಂಚ ಇರೇನು ಏರ್ಲೆ ತೊಂಪೋದುಲೆ ತೊಂಬರಂದು ಅವೆಲ್ಲ ಮಲ್ಪೊಡತೆ ಎಂಚ ಒಂದಿತ್ತುಂಡವು?
ಪಂಡ ಯಾನು ದಂಟೆ ಬಸ್ ನಡ್ತೊಂದಿತ್ತೆ ದುಂಬು ಪಂಡ ಶಾಲೆ ಪೋನಾಗ.
ಹ್ಮ್ ಹ್ಮ್
ಯಾನು ಒಂಜಿ ನಡ್ದು ಏಳನೇ ಮುಟ್ಟ ಮೂಲು ಶಾಲೆ ತಿಕ್ಕುಡುತ್ತ ಕೋಡು ಶ್ರೀ ದುರ್ಗಾಂಬಿಕ ಶಾಲೆ ಅಲ್ಪ ಕಲ್ತೀನಿ.
ಹ್ಮ್ ಹ್ಮ್ ಹ್ಮ್
High school Shri Narayana Guru high school ಪಡುಬೆಲ್ಲೆಡು.
ಹ್ಮ್
ಬೊಕ್ಕ ಒಂದು ಪಿ ಯು ಸಿ ಕಲ್ತೀನಿ ಹಿಂದೂ ಜೂನಿಯರ್ ಕಾಲೇಜು ಪದವು ಶಿರ್ವ ಅಲ್ಪ ಕೂಡ M S R S college ಅನ್ನು ಉಂಟು ಅಲ್ಪನೆ ಡಿಗ್ರಿಲ ಮುಲ್ಕಿ ಸುಂದರಾಮ್ ಶೆಟ್ಟಿ ಕಾಲೇಜು ಪದವು ಶಿರ್ವಾಡಿ ಅಲ್ಪನೆ ಕಲ್ತೀನಿ.
ಹ್ಮ್ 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 ಹ್ಮ್
ಅವಳ ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ. ಅಲ್ಪ ಮಾತ್ರ ಎನ್ನ ಫ್ರೆಂಡ್ಸ್ ಬೊಕ್ಕ ಟೀಚರ್ಸ್ ಮಸ್ತ್ ಅಗಲ್ನಾವೇ ಫುಲ್ ಸಪೋರ್ಟ್. ಪೊಯ್ಬೊಕ್ಕ ಅಗಲ್ನಾವೇ ಜವಾಬ್ದಾರಿ ಏನ ತಗೊಂಡ್ರಿ ದಾಲಜ್ಜಿ ಅಗಲ ನಮ್ಮ ಇಲ್ಲದ ಅಗಲ ಲೆಕ್ಕನೆ ಅಗಲ ಏನಾನ ಓಲ್ ಪತ್ತು ನನ್ನ ಪೂರ ಗೊತ್ತು.
ಹ್ಮ್ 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 ಹ್ಮ್
ಆತ ಟೆಕ್ನಿಕ್ ಅದು ಬರ್ತನೆ ಗೋಣ ಸೌಡು ದಾಲಿ ತೊಂದರೆ ಎಂದ ಇವು ನಮ್ಮ ಇಲ್ಲದಾಗ ಇಲ್ಲಾಗ ಬೋದು ಬತ್ಲಕ್ಕನೆ ಅಂತೇಳಿ ಅದು ಸಪೋರ್ಟ್ ಹೋಯ್ತೆ
ಪಂಡ ಫ್ರೆಂಡ್ ನಕ್ಲು ಕಾಲೇಜ್ ದಕ್ಲು ಪೂರ ಆತು ಸಪೋರ್ಟ್ ಮಲ್ತೊಂದಿತ್ತೀರು.
ಸಪೋರ್ಟ್ ಬಂದದ ಅಂದ
ಇತ್ತೆ ಏಪಲ ನಿಕ್ಲು ರಡ್ಡ್ ಜನಲ ಒಟ್ಟಿಗೆ ತೋಜುವರು ಒಡೆ ಪಂಡಲ ಪಲೈ ಮೆಗ್ದಿ ಪಂಡ ಇಂಚ ಇಪ್ಪೊಡೊಂದು ಪನ್ಪಿಲೆಕ ಎಂಚ ನಿಕ್ಲು ಒರಿಯಗೊರಿ ಸಪೋರ್ಟ್ ಆದುಲ್ಲರು?
ಅಂದ್ ಪಂಡ ಅವೇ ನಮ್ಮ ಮೆಗ್ದಿಲ ಅಲ್ಲೇ ಇಲ್ಲಡಪ್ಪು ಪಂಡ ಮುಗುಲು ಕೆಲವು ಪಿದೆ ಮುಂಡ ಎಂಕಲ ಜಾಸ್ತಿ ಇಲ್ಲಡಪ್ಪುನತೆ
ಪಂಡ ನಿಕ್ಲೆಗೆ ಏರಂಡಲ ಒರಿ ಬೋರ್ಡ್ ಆಪುಂಡು ಅಂಚಿನ ಸಮಯಡ್ ಎಂಚ ನಿಕ್ಲು ರಡ್ಡೆ ಜನ ಎಂಚ ಸುಧಾರ್ತೊನ್ವರು?
ಎಂಕಲ ಅಂಚ ಎಂಕಲ ಒಂಜಿ ವೇಳೆ ಅಗಲ ದೂರ ಪೋಂಡ ಏನಾಡ ದೀಪೆ ತಿತ್ತೆ ದೀದ್ ಪೋಪೆರ್ ನೀರು ಗೀರು. ಬೊಕ್ಕ ಎಂಕಲವೇ ವರ್ಕ್ ಎಂಕಲ್ನ ತಂಗಡಿ ವರ್ಕ್ ಆರ ಬಿಸಿ ಇಪ್ಪೆರ್ ಎನ್ನ ವರ್ಕ್ ಯಾನ್ ಬಿಸಿ ಇಪ್ಪೆ. ಬೊಕ್ಕ ಏರಂಡ ಕಮೆಂಟ್ಸ್ ಕಾಲ್ಸ್ ರಿಪ್ಲೈ ಮಲ್ತೊಂದು ಉಪ್ಪೆ ನಗಲೆ ಮಾತ.
ಸುಮಾ ಪಂಡೇರು ಅರೆಗ್ ಕಾಂಡೆದ ಪೊರ್ತು ಪೂರ ಕ್ರಾಫ್ಟ್ ವರ್ಕ್ ಮಲ್ಪರೆ ಎಡ್ಡೆ ಮನಸ್ಸಾಪುಂಡು ಪೂರ. ಪನ್ಲೆ ಇರೆಗ್ ವಾ ಪೊರ್ತುಡು ಡ್ರಾಯಿಂಗ್ ಇರ್ ಕುಲ್ಲುನೆ ಏತ್ ಪೊರ್ತುಂದು ಇಂಚ ಸಮಯ ದೀತರ ಡ್ರಾಯಿಂಗ್ ಮಲ್ಪೆರಂದು?
ಯಾನ್ಲ ಕಾಂಡೆ ಮೇಡಮ್ ಕಾಂಡೆ ಹಿಡ್ದು ಒಂಜಿ ಮಧ್ಯಾಹ್ನ ಮುಟ್ಟ ಲಾಯ್ಕ್ ಮಲ್ಪೆ.
ಹ್ಮ್
ಕೆಲವು ಸಲ ಅರ್ಜೆಂಟ್ ವರ್ಕ್ ಇತ್ತಂದ್ರ ಪಂಡ ಐತೆ ಏರಂಡ ಮಲ್ಪರೆ ಕೊರ್ಪಿರುತ್ತೆ ಕಮಿಷನ್ ವರ್ಕ್ ವಯಸ್ಸನ್ನು ಪಂಡ ಅಗಲ ಮಲ್ತ್ ಕೊರ್ಪೇನು.
ಹ್ಮ್ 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 ಹ್ಮ್
ಅದಾಗ ಒಂಚೂರು ಬಯ್ಯ ಮುಟ್ಟಲ ಒಂಚೂರು ಪೊರ್ಂಬೆ ಪಂಡ ಮಲ್ಪೆ ಅಗಲ್ನ ಪಕ್ಕ ಹೊಡತ
ಹ್ಮ್ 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 ಪಿದಾಯ್ದು ಪೂರ ಡ್ರಾಯಿಂಗ್ ಮಲ್ಪರ ಬರ್ಪುಂಡೆ ಅಪಗ?
ಬರ್ಪುಂಡು, ಆರ್ಡರ್ ಬರ್ಪುಂಡು. ಕೆಲವು ಕಮಿಷನ್ ಪಂಡ ಅಗಲ್ನ ಇಲ್ಲದ ಗಿಫ್ಟ್ ಕೊರ್ರಿ ಪಂಡ ಅಗಲ ಕಪ್ಪುಲ್ ಅವಡು, ಜೋಕುಲ್ನ ಅವಡು, ಅಥವಾ ಫ್ರೆಂಡ್ಸ್ ಗಿಫ್ಟ್ ಕೊರಡು ಬರ್ತ್ಡೇ ಗಿಫ್ಟ್ ಅಂಚಿನ ಪೂರ ಮಲ್ಪೆ ದೇವೆರ್ನ.
ಹ್ಮ್ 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 ಈ ಹ್ಮ್ ಈ ರೀತಿ ಪಂಡರ ಗಿಫ್ಟ್ ಕೊರ್ಪುನ ವರ್ಕ್ ಪೂರ ಯಾನ್ ಮಲ್ಪುವೆ ಡ್ರಾಯಿಂಗ್ ಅಂದ್ ಅಂಚ ಮಲ್ತನೆ ಇರ್ ಸುರೂಟು ಮಲ್ತನೆ ಓ ಐಕ್ ಎಂಚ ರೆಸ್ಪಾಂಡ್ ಇತ್ತುಂಡ ಅಕ್ಲೇನ ಇರ್ ಕೊರ್ನೆಕ್ಲೇನ?
ಸೆಲೆಬ್ರಿಟಿನಾಗಲೇ ಕೊರ್ತೆ.
ಹ್ಮ್ ಹ್ಮ್ ಏರೇ ಪೂರ ಕೊರ್ತಾರೆ?
ಪ್ರಕಾಶ್ ಶೆಟ್ಟಿ ಕೂಲೂರು ಉಂಡತೆ ಮಂಗಳೂರು, ಅರೆನ ಅಜ್ಪತ್ತ ವರ್ಷದ ಬರ್ಡೇ ದಾನಿ ಅರೆಗೊಂಜಿ ಗಿಫ್ಟ್ ಕೊರ್ತೆ, ಭಾರಿ ಖುಷಿ ಆತನರೆ.
ಹ್ಮ್ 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 ದಾದ ಪಂಡಿರ್ತದು?
ಏ ಅರ್ ತೂದು ಭಾರಿ ಖುಷಿ ಮನೆ ದೆರ್ತ್ ಮಾತೆಲ್ಲ ತೋಜೆರ್.
ಹ್ಮ್ ಹ್ಮ್
ಪಂಡ ಹೆಂಗೆ ಗೊತ್ತಿದೆ ಎಂಕಲ್ ಪೂರ ಪಂಡ ಎಂಕಲ್ ಜಾಸ್ತಿ ಅಂಚ ಮಾತ ಗೊತ್ತಿಜತೆ.
ಅಂದ್
ಫಸ್ಟ್ ಟೈಮ್ ಪಬ್ಲಿಕ್ ಸ್ಟೇಜ್ ಕುಲ್ಲನಾಗ ಭಾರಿ ಖುಷಿ.
ಹ್ಮ್ ಹ್ಮ್
ಪಂಡ ಆಗಲ ಸೆಲೆಬ್ರಿಟಿಗಳು ಅರೆಗ್ಲ ಮಸ್ತ್ ಖುಷಿ ಆತನ. ಬೊಕ ಉಡುಪಿ ಡಿ ಸಿ ಇತ್ತಿರ್ದು ಜಗದೀಶ್ ಅರೆ ಕೊರ್ತೆ.
ಹ್ಮ್ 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 ಓಹೋ ಓ ಅರೆಗೆ ಕೊರ್ನೆನ ಇರು ದಾದ ಪಂಡೇರು ಅರೆ ಅವೆನ್ ತೂದು ಏತ್ ಖುಷಿ ಅಂಡರೆ?
ಬೊಕ ವೀರೇಂದ್ರ ಹೆಗ್ಡೆ ಫಸ್ಟ್ ಕೊರ್ತೀನಿ ಅರೆಗೆ, ವೀರೇಂದ್ರ ಹೆಗ್ಡೆ ಅರೆಗೆ ಧರ್ಮ ಆರು ಮಸ್ತ್ ಖುಷಿ ಅಂಡ. ಮೊನ್ನೆ ಹೆಂಗ್ ಪಂಡೇರು ಯಾನು ಇಂಚ ಧರ್ಮಸ್ಥಳ ಹೆಗ್ಡೆ ಫೋಟೋ ಕೊರೊಡು ಅಂದ್ ಮನಸ್ಸುಡು ಅಂದ್ ಚಾನಲ್ ಇಂಟರ್ವ್ಯೂಡು.
ಹ್ಮ್ ಹ್ಮ್ ಹ್ಮ್
ಅದಾಗ ಲೆತೊಂಬೇರು ಒಂಜಿ ಜನ ಪಂಡ ಎಂಕಲ್ನ ಕಾರ್ಕಳ ಕುಲಾಲ ಸಂಘ ಆಗಲು ಲೆತೊಂಪೋಯೆರ್.
ಹ್ಮ್
ಲೆತೊಂಪೋಯಿ ಬೊಕ ತೂವನಗ ಅವ್ಲು ಮಸ್ತ್ ಜನ ಉಲ್ಲೆರ್, ಮೆರವಣಿಗೆ ಉಂಡು.
ಹ್ಮ್
ಯಾನದಾಗ ಎನ್ನಿ ಈತ್ ಜನ ಯಾನ್ ಎನ್ನಡ ಓಲಾಪುನಾಗಲೆ ಅರೆನ್ ಮೀಟ್ ಅವರಿಗೆ.
ಹ್ಮ್
ಬಟ್ ಆರ್ ಎಂಕ್ಲೆನ್ ತೂವೊಂದೇ ಇತ್ತೆರ್ ಸ್ಟೇಜ್ ಇಡ್ತಿರ್ತೆ ನಾನೇ ಇಂಚ.
ಓಹೋ ಹ್ಮ್
ಯಾನ್ ಬೊಕ್ಕ ಮಿತ್ತ್ ಬರ್ರೆ ಬಂಡೇರು ಆರ್ ಆರ್ ಲೆತೊಂಬಲೆ ಮಿತ್ತ್ ಅಂದ್.
ಹ್ಮ್ ಹ್ಮ್
ಬೊಕ್ಕ ಕೊರಿಯೆರ್ ಪಾತೆರಿಯೆರ್ ಎಂಚ ಉಲ್ಲರ್ ಪಂಡೇರ್ ಪಾತೆರಿಯೆರ್ ಸರ್ ಯಾನ್ ಬಿ ಕಾಮ್ ಮಲ್ದೆ ಪಂಡೆ. ಬೊಕ ಇರ್ನ ಆಟೋಗ್ರಾಫ್ ಕೊರ್ಲೆ ಸರ್ ಪಂಡೆ, ಕೊರಿಯೆರ್. ಬೊಕ ಅರೆಗ್ ಪಾಡ್ದಿನ ಪೂತ ಮಾಲೆ ಎಂಕ್ ಪಾಡಿಯೆರ್, ರಡ್ಡ್ ಆ್ಯಪಲ್ ಕೊರಿಯೆರ್.
ಹ್ಮ್ ಹ್ಮ್ ಹ್ಮ್
ಅಂಚ ಮಸ್ತ್ ಖುಷಿ ಆಂಡ್. ಬೊಕ ಯಾನ್ ಯಾಪಂಡ ಪಾತೆರ ವೀರಡ ಕೂಡ ಫ್ರೀ ಇಪ್ಪನ ಪಂಡೆ, ರಾವ್ ಸರ್ ರಾವ್ ಪಂಡೆ.
ಓಹೋ ಪಂಡ ಇರೇನೈತೆ ಜೀವನಡ್ ಮದಪರ ಒಂದಿನ ಘಟನೆ ಪಂಡ ಇರು ಅವೇನೆ ನೆನಪು ಮಲ್ತನವರ ಎಂಚ?
ಅವೇ ಅವೇ ಹೌಲ ಅವೇ ಮೇಡಮ್.
ಹ್ಮ್ ಇತ್ತೆ ದಾದ ಗೊತ್ತುಂಡೆ ಪೂರ ಸರಿ ಇಪ್ಪುನಕ್ಲೆ ಇತ್ತೆ ಪೊಕ್ಕಡೆ ಒಂಚಿ ಅಂಚಿ ತಿರ್ಗುವೆರು, ಕೆಲವರು ಅಂಚಿ ಇಂಚಿ ತಿರ್ಗುನಕ್ಲೆ ಪೂರ ಇಪ್ಪುವೆರು.
ಪಂಡ
ಪನ್ಲೆ ಅಕ್ಲೆಗ್ ಇರು ದಾದ ಕೆಬಿ ಪಾತೆರ ಪನ್ಪರು?
ಅವೇ ಮೇಡಮ್ ಪಂಡ ಟೈಮ್ ನಮ್ಮ ಜವನಡ್ ಉಪ್ಪುನಗ ವೇಸ್ಟ್ ಮಲ್ತುಂಡ ಬೊಕ ಪ್ರಾಯ ಬೊಕ ಆಯ್ತ ಕಷ್ಟ ಗೊತ್ತಾಪುಂಡು. ಪ್ರಾಯ ಬೊಕ ನಮ್ಮ ಅವು ಮಲ್ಪೊಡು ಇತ್ತು ಉಂದು ಮಲ್ಪೊಡು ನಮ್ಮ ಆಲೋಚನೆ ಮಲ್ಪೊಡು. ಕೆಲವು ಸಲ ಏನಾಪುಂಡು ಪಂಡ ಜವನರಿಗೆ ಮಸ್ತ್ ಡಿಪ್ರೆಷನ್ ಫೀಲಿಂಗ್ ಆಪಿರ ಇತ್ತೆ ದಾನೆಂದ್ ಗೊತ್ತಿಜ್ಜಿ. ಪೂರಗಲ ಮಸ್ತ್ ಬಾರಿ ಡಿಪ್ರೆಷನ್ ಉಲ್ಲೆರ್. ಅವು ಕಷ್ಟ ಅನ್ಪಿನ ಊರಿಗೆ ಮಾತ್ರ ಬರ್ಪಿನತ್ತದ ಮಾತೆರ್ಲ ಬರ್ಪುಂಡು. ಒಂಜಿ ವೇಳೆ ಅಗಲಿಗೆ ಅಂಚಲ ಒಂಜಿ ವೇಳೆ ಪಂಡ ಲೋ ಫೀಲ್ ಆಂಡ ಆಪುಂಡು ಇಜ್ಜಿ ಪನ್ಪುಜೇನು ಮನುಷ್ಯನ ಸಹಜ ಗುಣ ಅದಾವೇ ಎನರ್ಜಿ ಇತ್ನಾಗಲ್ಲ ಅಥವಾ ಏನಾಡ್ದ ವೀಕು ಕೆಲವರು ಜೇದ್ ನಲ್ಪನೆ ಪಿರಗ ಲಕ್ಕರಗಲ ಆಪುಜಿ ಎಂಕ್ಲು ಈತನ ಮಲ್ಪತೆ ಅವು ಪೂರ ತೂವೊಡು ಪಂಡ ಅಗಲು ಪೂರ ಇಂಚ ಜೀವನ ಕಲೆಪಿರದ ನಮ್ಮ ದಾದ ಅಂದೆ ನೋಡು.
ಅಂದ್ ಹ್ಮ್ ಹ್ಮ್ ಖಂಡಿತವಾಗ್ಲೂ ಅಂದ್ ಕಷ್ಟ ಬಂದಾಗ ನಮ್ಮರ್ದು ತಿರ್ತಿಪ್ಪುನಕ್ಲೆನ್ ತೂವೊಡುಗೆ ಅಂದ್ ಖಂಡಿತ.
ಹಾಂ ತೂವೊಡು ತೂವೊಡು ಪಂಡ ಇತ್ತೆ ಕೆಲವರು ಜೇದುಪ್ಪೆರ್ ತುಲೆ ಅಗಲೆ ಒಣಸ್ ಮಲ್ಪರ್ಗ ಅಪ್ಪುಜಿ ಮೀಯರ್ಗ ಅಪ್ಪುಜಿ ಅತೆ ಅಗಲೇನ ಪೂರ ನಮ್ಮದಾದ ಜೀವನ ನಮ್ಮ ಅಗಲಿದ್ ಬೆಟರ್ ಇಲ್ಲತೆ ಎಂಚಲ ಜೀವನ ಕಲೆಯಲ್ಲಿ.
ಹ್ಮ್ ಹ್ಮ್ ಅಂದ್ ಹ್ಮ್ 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 ಬಾರಿ ಸ್ಫೂರ್ತಿದ ಒಂಜಿ ಪಾತೆರ ಪಂಡರ್ ಇರ್ ಇಂಚ ಪನ್ನ ಬೊಕ್ಕೊಂಜಿ ಎಂಕ್ ನೆನಪಾಪುಂಡದ ಪಂಡ ಇತ್ತೆ ಡಿಪ್ರೆಷನ್ ಅಂದ್ ಪಂಡರ್.
ಹಾಂ ಹ್ಞೂ ಹ್ಞೂ
ಇತ್ತೆ ನಿಕ್ಲೆಗ್ಲ ಪೋಯಿನಲ್ಪ ಏರಾಂಡಲ ದಾದಾಂಡಲ ಪಂಡಿನೆ ಅಂಚ ಪೂರ ದಾದಾಂಡಲ ಆದುಪು ಇನ್ಸಿಡೆಂಟ್ ಅಂಚಿನ ಒಂಜಿ ಆಯ್ನ ಇನ್ಸಿಡೆಂಟ್ ಓವಾಂಡಲ ಇರೆಗ್ ಆತುಂಡ ಅವೇನ್ ಇರು ಎಂಚ ಒಂಜಿ ತತ ಪಾಸಿಟಿವ್ ಆದದೆ ತೊಂಡರು?
ಪಂಡ ಜನಕ್ಲು ಕಾಮನ್ ಆಯ್ತಾವು ಪಂಡೊಂದು ಉಪ್ಪೇರ ಅಗಲು ಪಂಡ ಅಗಲು ನಮ್ಮ ತೂದೇನು ಇಮ್ಮೆ ದಾದ ಮಲ್ಪೆ ಈತ್ ವೀಕುಲ್ಲೆ ಇರೆಗ್ ಒಂಜಿ ಪನೊಡ್ಡೈನ ವಿಷಯಡ್ ಎಂಕ್ ದುಂಬು ಬಾರಿ ಗಾಡಿ ಬುಡುಂದು ಬಾರಿ ಮನಸ್ಸು ಪೂರಗಲ ಪನ್ಪಿನಿ ಆಯ್ನ ಗಾಡಿ ಬಿಡ್ರಿ ಆಪುಜಿ ಆಪುಜಿ ಅವು ಓಟು ಪೂರ ಬರ್ಪುಂಡು ಅದಕ್ಕೇನು ನಿಕ್ಕೇನು ಬಿಡಿ ಹೆಂಗೆ ಗಾಡಿ ಬಿಡು ಐಕಾಗಲು ಪನ್ಪಿನಿ ನಿಕ್ಕು ಬಿಟ್ರಿ ಆಪುಜಿ ಅವು.
ಹ್ಮ್ ಹ್ಮ್ ಹ್ಮ್
ಎಂಕ್ ಆಪುಂಡು ಯಾ ಬುಡ್ ಕೊರ್ಲಿ ಯಾನ್ ಬುಡ್ ತೋಜವೈತ ಅನ್ಪಿನಿ. ಐಕಾಗ್ಲು ಇಜ್ಜಿ ನಿನ್ನಡ ಆಪುಜಿ ಆಪುಜಿ ಯಾನ್ ಬೊಕ ಬೋಡು ಎಂಕ್ ಅಂದ್ ಪಂಡೆ. ಬೊಕ ಅಂಚನೆ ಅಭ್ಯಾಸ ಆದ್ ಮಾತೆರ್ಲ ಅಂಚನೆ ಅಂಚನೆ ಆತಂದು ಕೂಡ ಯಾನ್ ಕಾಲೇಜ್ ಪೋದಿತ್ತೆ ಎಮ್ ಎಸ್ ಆರ್ ಎಸ್ ಕಾಲೇಜಿಗೆ. ಅಲ್ಪ ಎಂಕಲ ಒಂಜಿ ಮೇಡಮ್ ಇತ್ತಿರು ಶಾರದಾ ಮೇಡಮ್ ಅಂದು. ಆರು ಪಂಡೆರ್ ಏನು ಬೇಕು ಮಗ ನಿನಗೆ ಅಂದ್. ನನಗೆ ಗಾಡಿ ಬೇಕು ಬಂಡೆ ಪಂಡ ಒಂಜಿ ಆಸೆ ಆಪುಂಡತ ಎಂಕ್ ಕಾನ್ಫಿಡೆನ್ಸ್ ಉಂಡು ಬುಡ್ಪೆ ಆಯ್ಕ್ ಅಲ್ಪ ಕೆಲವರು ಪಂಡೆರ್ ಆಯ್ಡ ಆಪುಜಿ ಆಯ್ ಗಾಳಿ ರಟ್ಟು ಲಕ್ಕುಲ್ಲೆ ಆ ತಗ್ಗುರುಲ್ಲ ಅಂಚ ಅಂಚ. ಬಟ್ ಆರು ಅಂಚ ಟ್ರೈ ಮಲ್ತ ಮಲ್ತದ ಗಾಡಿ ಬರ್ಪಿನಕ ಮಲ್ತೇರು ಕರೆಂಟ್ ಗಾಡಿ. ಸುದರ್ಶನ್ ಶೆಟ್ಟಿ ಉಲ್ಲೇರತ ಉಡುಪಿ ಪೆಟ್ರೋಲ್ ಬಂಕ್ ಆರು ಇಂಕ್ ಡೊನೇಟ್ ಮಲ್ತೇರು ಕರೆಂಟ್ ಅವೇ ಎಲೆಕ್ಟ್ರಿಕಲ್ ಗಾಡಿ.
ಹ್ಮ್ ಹ್ಮ್ ಹ್ಮ್
ಯಾನ್ ಬಯ್ಯ ಕೊರ್ತೀರಿ ನೀ ಸ್ಕೂಲ್ ಇದ್ದಾಗ ಮರುದಿನ ಗಾಡಿ ಬತ್ತೊಂಬತ್ತೆ ಕಾಲೇಜಿಗೆ.
ಹ್ಮ್ ಹ್ಮ್
ಶೋಕತ್ತಿನ ಪೂರ ತೂದು ಪಂಡ ಆಪುಜಿ ಆಪುಜಿ ಅಂತಿರತ್ತ ಯಾ ಬುಡಬೋದೆ ಅದಾಗ ಬಾರಿ ಖುಷಿ ಪಂಡ ಪೂರ ಇಲ್ಲಿ ಶಾಕು ಇಂಕಲ ಆಪುಜಿ ಅಂದ ನಿಮ್ಮೆಂಚು ಬುಡಂಬತ್ತೆ ಅಂಚನೆ. ಬೊಕ ಪೆಟ್ರೋಲ್ ಗಾಡಿ ಎಲ್ಲ ಬುಡುಡ ಇಂಕ ಮನಸ್ಸಿತ್ತೇನೆ ಅವಳು ಅಂಚನೆ ಅವು ನಿನ್ನಡ ಆಪುಜಿ ಅಂದ್ ಇಜ್ಜಿ ಆಪುಂಡು ಇಜ್ಜಿ ಅವು ನೀವು ಕರೆಂಟ್ ಗಾಡಿ ಲಕ್ಕತ್ತು ಒಂಚೂರು ಇಂಚ ಕೊರ್ನ ರಟ್ಟು ಉಂಟು ಅಂಚ ಜನಕ್ಲು ಪನ್ಪಿನಿ.
ಹ್ಮ್ ಹ್ಮ್
ಅವು ಬರಡು ಬತ್ತಿ ಅಂತ ತೋಜವೆ ತುಲಿ ಅದ ತೂಲಿ ಎಂಚ ಬುಡ್ಪೆ ಅದು ಬರ್ಪಿನಿ ಆಗಲೇ ಬತ್ತುಂಡು ಕ ಪೆಟ್ರೋಲ್ ಗಾಡಿಗೆ ತೊಂಡೇನು ಅವೆಲ್ಲ ಬಿಡ್ತದೆ ಶಾಕಡ್ದು ಬಂದಿಲ್ಲ ರಿಂಜ ಯಾ ಬುಡ ಬುಡ ಎಂಚ ಬುಡ್ಪೆ ಅಂಚ ಅವು ಜನಕ್ಲೆ ಕಾಮನ್ ಆಪುಜಿ ಪನ್ಪೇರು ಪಂಡ ಅಗಲೆಗೆ ಆಪುಜಿ ಅವು ಐಕಾಗ ನಮ್ಮ ಮಕ್ಕಳ ಪನ್ಪೇರು ಅಂಚ.
ಹ್ಮ್ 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 ಅಂದ್ ಅವೇನು ನಮ್ಮ ಏಪಲ ಆಪುಜಿ ಪಂದು ಅವೇನ್ಲ ಕುಲ್ಯರ ಬಲ್ಲಿ ಸಾಧಿಸ ಅದು ತೋ ತೋಚ್ಪಾವಡೊಂದು ಪಂಡರು.
ಹಾಂ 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 ತೋಚ್ಪೋಡು ತೋಚ್ಪೋಡು.
ಹ್ಮ್ ಪನ್ಲೆ ಇರೆಗ್ ನನ್ನ ದುಂಬುಗು ದಾದ ಇತ್ತೆ ಡ್ರಾಯಿಂಗ್ ಡೇ ಆವಡ್ ದಾದ ಒಂಜಿ ಡ್ರಾಯಿಂಗ್ ಬುಡ್ಪಾವಡೊಂದು ಕನ ಉಂಡ ಅತದ ಇರನ ಕನ ದಾದ ದುಂಬುದ?
ಅವೇ ಡ್ರಾಯಿಂಗ್ ಲಾಯ್ಕ್ ರಿಯಲಿಸ್ಟಿಕ್ ಮಲ್ಪೊಡು ಫೋಟೋ ರಿಯಲಿಸ್ಟಿಕ್ ಮಲ್ಪೊಡೋದು ಆಸೆ.
ಹ್ಮ್
ಬೊಕ ಅಂಚನೆ ಪೂರಗಲ ಆಯ್ತು ದಾಖಲೆ ಪೂರ ಮಲ್ಪೆರ್ತೆ ವಿಶ್ವ ದಾಖಲೆ ಅಂಚ ಓಂಡ ಒಂಜಿ ದಾಖಲೆ ಮಲ್ಪೊಡೊಂದು ಆಸೆ ಉಂಡು ಎಂಕಲ.
ಹ್ಮ್ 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 ಐಕ್ ಪ್ರಯತ್ನ ಬರೊಂದುಲ್ಲರ ದಾದ ದಾಖಲೆ ಆವಡೊಂದು ಆಸೆ ಉಂಡಿರೆ?
ಪಂಡ ಅವೇ ಆಯ್ತು ತೂಪೆ ಎಂಕಲ ಸರಿ ಗೊತ್ತಿಜ್ಜಿ ಸರ್ಚ್ ಮಲ್ತದು ಎಂಚ ಮಲ್ತೊಡು ನಾವು ಅವು ಮಾತ ತೂವೊಂದುಲ್ಲೆ ಅಂಚ.
ಹ್ಮ್ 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 ಅಂಚಿನ ಪೂರ ಕನಕುಲು ಉಂಡು.
ಹ್ಞೂ ಕನ
ಹ್ಮ್ ನಿಕ್ಲೆನ ಇಲ್ಲಡೆ ಏರ್ ಪೂರ ಉಲ್ಲೇರು ನಿಕುಲು ಏರ್ ಪೂರ ಇಲ್ಲಡೆ ಇಪ್ಪುನೆ?
ಎಂಕುಲು ಮೇಡಮ್ ನಮ್ಮ ಬೊಕ ಎಂಕುಲು ಐನ್ ಜನ ಜೋಕುಲು ಬೊಕ ಎನ್ನ ರಡ್ಡನ ಅಣ್ಣನಗಲಿಗೆ ಮದ್ಮೆ ಆತಂಡು ಬೊಕ ಯಾನು ಎನ್ನ ಮೆಗ್ಗೆ ಎನ್ನ ತಂಗಡಿ ಉಲ್ಲ ಮೇಡಮ್. ಐಟು ಎಂಕುಲು ಜೋಕುಲ್ನ ಐಟ್ ಐನ್ ಜನ ಉಲ್ಲತೆ ಐಟು ಮೂಜಿ ಜನ ಹ್ಯಾಂಡಿಕ್ಯಾಪ್ಸ್ ರಡ್ಡು ಜನ ಮಾತ್ರ ಸರಿ ಇಪ್ಪುಂಡು ಕೈಕಾರು ಆಂಡ ಕುಡೋರಿ ಹ್ಯಾಂಡಿಕ್ಯಾಪ್ ಉಲ್ಲಿರ್ತೆ ನನ್ನೆ ಆರು ಸಾಫ್ಟ್ವೇರ್ ಇಂಜಿನಿಯರ್ ಆರ್ಲ ಆರು ಬೆಂಗಳೂರು ಉಪ್ಪುನು ಯಾನವೇ ಕುಡಜಿ ಹ್ಯಾಂಡಿಕ್ಯಾಪ್ ಯಾನ್ ಆರ್ಟಿಸ್ಟ್ ಎನ್ನ ತಂಗಡಿ ಆರ್ಲ ಕೂಲಿಂಗ್ ಆರ್ಟಿಸ್ಟ್.
ಒಲ್ಪ ಉಲ್ಲೇರ? ganesh panjimar ಇತ್ತೆ ಇರೆನ ಡ್ರಾಯಿಂಗ್ ದ ಇಡೆಟ್ ಇರೆಗ್ ಬೇತೆ ದಾದಂಡಲ ಹವ್ಯಾಸ ಇಜ್ಜಿಂಡ ಇತ್ತೆ ಬುಕ್ ಓದುನೆ ಇಜ್ಜಿಂಡ ರೇಡಿಯೋ ಕೇನ್ನೆ ಇಂಚಿನ ದಾದಂಡಲ ಅಭ್ಯಾಸಲು ಉಂಡ?
ಅಂದ್ ಮೇಡಮ್ ಉಂಡು ಬುಕ್ಕು ಓದಿನಲ ಉಂಡು ಬೊಕ್ಕ ಆ ರೇಡಿಯೋ ಕೇನ್ನಲ ಉಂಡು ಎಂಕು. ಎಂಕುಲು ಕಿಂಜಿನ ಉಪ್ಪನಗುಂಡದೆ ಎಂಕುಲು ಎಂಕ್ ರಡ್ಡನೇ ಮೂಜನೇ ಕ್ಲಾಸ್ ಉಪ್ಪ ಆ ಟೈಮುಡು ಎಂಕುಲು ಬಾರಿ ಕೇನದಾಗ ರೇಡಿಯೋ ದಿನಾಲ ರಾತ್ ಅದ ಅದ ರೇಡಿಯೋ ಒಂಜಿ ಬಾರಿ ಫೇಮಸ್ ಇದ್ದಂತೆ ಬಾರಿ ಇಂಟ್ರೆಸ್ಟ್ ಎಂಕಲೆ ಕೇಂದ್ರ ಐಟ್ ಕತೆ ಮಾತ. ಒಂಜಿ ಏನೋ ಒಂಜಿ ಶೋ ಇತ್ತು ನಾ ಶೋ ಇತ್ತು ಎಂಕ್ ನೆನಪಿ ಸರಿ ಕಟ್ ಆಯ್ತು ಒಂಜಿ ಪ್ರಶ್ನೆಗೆ ಏನಾಗಲ್ಲ ಪ್ರಶ್ನೆಗೆ ಏನಾಗ ನಮ್ಮ ಆನ್ಸರ್ ಬರೋದು ಕಟ್ಪುಡು ನಮ್ಮ ಆನ್ಸರ್ ಬರೋದು ಕರ ಕಡ್ಪುಂಡ ಅವು ನಮ್ಮ ಪುದರ್ ಪನ್ಪಿರಾಟ ಎಂಕ್ಲೆ ಬಾರಿ ಆಸೆ ಎಂಕ್ಲೆ ಪುದರ್ ಐಟ ಪನೋಡು ಅಂದ್ ಎಂಕ್ಲ ಅಂಚ ಬರೋದು ಕಟ್ಬಿಡ್ತೀನಿ ಕರೆಕ್ಟ್ ಆನ್ಸರ್ ಅಂದಾಗಲೇ ಮಾತ್ರ ಪನ್ಪಿನಿ ಎಂಕಲ ಬಂದಿತ್ತೀರಿ ಎಂಕಲ್ನ ಐನ್ ಜನ ತಲ ಮೆಗ್ಗೆ ಪಲ ಆಯ್ತು ಅಂಗಡಿ ಪೂರ ಪುದರ್ ಬರೆದು ಕಟ್ಬಿಡ್ತೀನಿ. ಎಂಕ್ಲೆ ಬಾರಿ ಖುಷಿ ಆದಾನೆ ಶಾಲೆಗಳ ಹೋದ್ ಬಂತೆ ಎಂಕ್ಲ ಪುದರ್ ಬಂತೀರಿ ಇಲ್ಲಿ ರೇಡಿಯೋಡು ಕೇಂದ್ರ ಎಂಕ್ಲು ಕೇಂದ್ರ ಅಂದ್ ಬಟ್ ಅದು ಆ ಟೈಮ್ ಬಾರಿ ರೇಡಿಯೋ ಪೂರಗಳಿಗೆ ಏನಂತಿರ್ದ ಪೂರಗಳ ಪನ್ಪಿ ಅವು ಒಂಜಿ ಎನ್ನಡ ಹಿಂಗೆ ತೆಲ್ಕೆತ್ತೇನು ಪಡ ಅಂಚಿನ ಆಸೆ ಬುಡೊಂದಿತ್ತ ಎಂಕಲ ಇತ್ತೆ ನಿಗಲೆ ಇಲ್ಲ ಬನ್ನಾಗ ಈಗಲೆಲ್ಲ ಮಸ್ತ್ ಖುಷಿ ಆದೇನು ಪಂಡ ಎನ್ನ ರೇಡಿಯೋ ಇಂಟರ್ವ್ಯೂ ಬರ್ಪುಂಡ. ಸರಿ ಮೇಡಮ್, ಸರಿ ಮೇಡಮ್, ಸರಿ.
ಇಂಚನಕ್ಕೆ ಏನಂದು ganesh panjimar ಇತ್ತೇರ್ ಪನ್ಲೆ ಇರೆಗೆ ದದಾಂಡಲ ಒಂಜಿ ಆಸೆ ಉಂಡ ಪಂಡ ಐತೆ ಮಸ್ತ್ ಜನಕ್ ಬೇತೆ ಬೇತೆ ಆಸೆ ಉಂಡು. ಯಾನ್ ಅಂಚಾವಡು, ಯಾನ್ ಇಂಚಾವಡು, ಇಜಿಂಡ ಯಾನ್ ಅಲ್ಪ ಪೋಡು ಮುಲ್ಪ ಪೋಡು ಇಂಚಿನ ಪೂರ ಆಸೆ ಇಪ್ಪುಂಡು. ಪನ್ಲೆ ಇರೆಗ್ ದಾದ ಆಸೆ ಉಂಡು?
ಯಾನ್ ಅವೇ ತಾಜಿಡ್ ಪೋನಾಗ ಒಂಜಿ ದಿನ ಅಂಚನೆ ಬ್ಯಾನರ್ ತೂದಿತ್ತೆ, ಒಂಜಿ ಮಲ್ಲ ಬ್ಯಾನರ್ ಒಂಜಿ ಏರೋ ಸಾಧನೆ ಮಲ್ದೆರ್ ನಾರನ ಮಲ್ಲ ಕಟೌಟ್ ಬೋದಿತ್ತು ಫೋಟೋ. ಅದಕ್ಕೆ ಏನಾರು ತೂದೇನಿ ಯಾನ್ಲ ಹೊರ ಇಂಚ ಬರೋಡು ಅಂದೆ. ತೂವನಾಗ ಎನ್ನಲ ಬತ್ತೇನು ಮರಣಿ ಪೋಯ್ ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದು ಆ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕಂಡು ಅದಾಗ ಎನ್ನಲ ಬತ್ತೇನು. ಅವೇನು ಮಗಳು ನಮ್ಮ ಸರ್ವಜ್ಞ ಆಸರ್ಕರನ ಬಳಗ ಮಗಳು ಟೀಮ್ದಾಗಲೇ ಬಾಡಿದಿತ್ತೆ, ಬೊಕ್ಕ ಎನ್ನ ಮೆಗ್ಗೆಲ ಬಾಡಿದಿತ್ತೆ. ಮಸ್ತ್ ಖುಷಿ ಅಲ್ಲ ತೂದು ಎನ್ನಲ ಯಾನ್ಲ ಬತ್ತೆ ಇಂಚನೆ ಬ್ಯಾನರ್.
ಹ್ಮ್ ನನಾತು ಮಲ್ಲ ಮಲ್ಲ ಬ್ಯಾನರ್ ಇರೆನ ಪುದರ್ ಮಾತ ಕಡೆಟ್ ಬರ್ಪಿ ಲೆಕ್ಕ ಆವಡು ದಾದ ಪನ್ಪರ್.
ಅಂದೆ ಮೇಡಮ್, ಅಂದೆ ಅಂದೆ ಮೇಡಮ್.
ಹ್ಮ್ ಆತು ಸಾಧನೆ ಮಲ್ಪುಲೇರ್. ಬಾರಿ ಪೊರ್ಲು ಪಾತೆರಿಯರು ganesh panjimar. ಇರೆನಲ ಅಂಚನೆ suma panjimar ರಡ್ಡು ಜನತ್ತಲ ಕನಪುರ ಆಯ್ನಾತು ಬೇಗ ನೆರವೇರಡು. ಇರೆನ ಚಾನೆಲ್ಸ್ ನಾತು ಸಬ್ಸ್ಕ್ರೈಬರ್ ನಕ್ಲು ಬತ್ತದು ನಿಕ್ಲು ಮಲ್ತನ ಅಂಚಿನ ಕ್ರಾಫ್ಟ್ ವರ್ಕ್ ಆವಡು ಇಜಿಂಡ ಡ್ರಾಯಿಂಗ್ ಆವಡು ಮಸ್ತ್ ಜನತ ಕೈತಲ್ ಪೋವಡು ಅಂಚನೆ ಮಸ್ತ್ ಸಂಘ ಸಂಸ್ಥೆಲು ನಿಕ್ಲಿನ ಗುರ್ತಿಸಾವಡು ಪಂದು ಪನೊಂದು ಇನಿತ್ತ ಈ ಒಂಜಿ ಪಾತ್ರೆ ಕತೆಕ್ ಮುಗಿತಲದ ಬೊಟ್ಟು ದೀಪೆ ಸೊಲ್ಮೆಲು.
ಹಾಂ ಹಾಂ okay madam, thank you madam, thank you.
ಇಡೆಮುಟ್ಟ ಉಡಲ್ದ ಪಾತೆರಡು ತಂಕುಲೆನ ಜೀವನಾನುಭವನು ಪಟ್ಟೊನ್ನ ಬಿನ್ನೆರ್ನಕುಲು ವಿಶಿಷ್ಟ ಸಾಧಕ ತಗೆತಂಗಡಿ ಜೋಡಿ ಗಣೇಶ್ ಬೊಕ್ಕ suma panjimar ಮೊಕುಲು. ಮೊಕುಲೆನು ಪಾತೆರ್ಪೈನಾರ್ akshata raj perla. ನನತ್ತ ಕಾರ್ಯಕ್ರಮಡು ಕುಡತಿಕ್ಕಗ ಸೊಲ್ಮೆಲು.